Akashvani Hassan F M ಕಂಪನಾಂಕ ನೂರ ಎರಡು ಪಾಯಿಂಟ್ ಎರಡು ಮೆಗಾಹರ್ಟ್ಸ್. ಸುರಗಿ ಸಾಹಿತ್ಯಿಕ ಸಂಚಿಕೆ ಕೇಳಿ ಸುರಗಿ. ಆತ್ಮೀಯ ಕೇಳುಗರಿಗೆಲ್ಲ ನಮಸ್ಕಾರ. ನಿಮಗೆಲ್ಲ ಇಂದಿನ ಸುರಗಿ ಸಾಹಿತ್ಯ ಸಂಚಿಕೆಗೆ ಪ್ರೀತಿಯ ಸ್ವಾಗತ. ಇಂದಿನ ಕಾರ್ಯಕ್ರಮದಲ್ಲಿ ಕೇಳೋಣ ಬರಹಗಾರ್ತಿ ಹಾಗೂ ವೈದ್ಯರೂ ಆದ ಡಾಕ್ಟರ್ ಎಚ್ ಎಸ್ ಅನುಪಮಾ ಅವರೊಂದಿಗಿನ ಸಂದರ್ಶನ. ಸಂದರ್ಶಕರು ಸುಜಾತ ಎಫ್ ತಳವಾರ್.
ನಮ್ಮ ಎಲ್ಲ ಪ್ರೀತಿಯ ಕೇಳುಗರಿಗೆ ನಮಸ್ಕಾರ. ಇಂದಿನ ಸುರಗಿ ಸಾಹಿತ್ಯಿಕ ಸಂಚಿಕೆಗೆ ಸ್ವಾಗತ. ಇಂದಿನ ನಮ್ಮ ಕಾರ್ಯಕ್ರಮದಲ್ಲಿ ವೈದ್ಯರಾಗಿ, ಬರಹಗಾರ್ತಿಯಾಗಿ, ಹಾಗೆ ಕರ್ನಾಟಕ ರಾಜ್ಯ ಮಹಿಳಾ ದೌರ್ಜನ್ಯ ವಿರೋಧಿ ಒಕ್ಕೂಟದಲ್ಲಿ ಕೆಲಸ ಮಾಡ್ತಿದ್ದಾರೆ. ಹಾಗೆ ಒಟ್ಟು ಮನುಷ್ಯ ವಿರೋಧಿ ಚಟುವಟಿಕೆಗಳು ಏನೇ ನಡೆದ್ರೂ ಅದನ್ನು ನೇರವಾಗಿ ದಿಟ್ಟವಾಗಿ ವಿರೋಧಿಸುವಂತಹ ಒಂದು ಪ್ರತಿರೋಧದ ಧ್ವನಿ doctor H S Anupama madam ಅವರು. ಮೇಡಮ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ ತಮಗೆ.
ನಮಸ್ಕಾರ.
ಸಾಕಷ್ಟು ಕೃತಿಗಳು ಈಗಾಗಲೇ ಬಂದಿದೆ, ಇನ್ನೂ ಹಲವು ಹತ್ತಾರು ಕೃತಿಗಳು ಬರ್ಲಿಕ್ಕಿವೆ, ಅದ್ರ ಬಗ್ಗೆ ಎಲ್ಲ ಮಾತಾಡೋಣ. ನೀವು ಬರಹಗಾರ್ತಿಯಾಗಿ, ವೈದ್ಯರಾಗಿ, ಸಂಘಟಕರಾಗಿ ಪರಿಚಿತರಿದ್ದೇ ಇರ್ತೀರಾ. ಆದ್ರೂ ನಮ್ಮ ಕಾರ್ಯಕ್ರಮದ ವಾಡಿಕೆ ಏನಂತಂದ್ರೆ ನಿಮ್ಮ ಪರಿಚಯ ಮಾಡ್ಕೊಳ್ತಾ ಕಾರ್ಯಕ್ರಮ ಆರಂಭ ಮಾಡೋದು. ಇನ್ನೊಂದೇನಪ್ಪ ಅಂತಂದ್ರೆ ಹಾಸನ ಜಿಲ್ಲೆಯವರೇ ನೀವು, ಹಾಗಾಗಿ ಇನ್ನೂ ಹೆಚ್ಚಿನ ಸಂತೋಷ ನಮ್ಮ ಕೇಳುಗರಿಗೆ. ತಮ್ಮ ಪರಿಚಯ ಮಾಡ್ಕೊಡಿ ಮೇಡಮ್.
ನಮ್ಮಮ್ಮ ಹಾಸನ ಜಿಲ್ಲೆ ಅರಸೀಕೆರೆ ತಾಲೂಕು ಕಣಕಟ್ಟೆ ಅನ್ನೋ ಊರಿನ ಹೆಣ್ಮಗಳು. ಅವ್ರು ಓದಿದ್ದೆಲ್ಲ ಅರಸೀಕೆರೆಯಲ್ಲೇ, ಕಣಕಟ್ಟೆಯಲ್ಲೇ.
ಹ್ಮ್
ನಮ್ಮ ತಂದೆ ಶಿವಮೊಗ್ಗ ಜಿಲ್ಲೆ ತೀರ್ಥಹಳ್ಳಿ ತಾಲೂಕು ಆಗುಂಬೆ ಹತ್ತಿರ ಹೆಬ್ಬಾಗ್ಲು ಅಂತ ಎರಡೇ ಮನೆ ಇರೋ ಒಂದು ಊರದು.
ಹ್ಮ್ ಹ್ಮ್
ಅಜ್ಜನ ಮನೆ ಹಿಂದಿನ ಗುಡ್ಡ ಕೆಳಗಡೆ ದಾಟ್ಬಿಟ್ರೆ ಆಗುಂಬೆ ಘಟ್ಟ ಸಿಗುತ್ತೆ. ಸೊ ಅಷ್ಟು ದಟ್ಟ ಕಾಡಿನಲ್ಲಿ, ಅಂದರೆ ಕುವೆಂಪು ಊರಿಗೆ ಸ್ವಲ್ಪ ಹತ್ತಿರನೇ ಅಂತ ಹೇಳ್ಬೋದು.
ಹ್ಮ್ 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 ಹ್ಮ್
ಸೊ ಅದು ನಮ್ಮ ತಂದೆಯವರ ಊರು.
ಹ್ಮ್
ನಮ್ಮ ತಂದೆ ಹೈಸ್ಕೂಲ್ ಟೀಚರಾಗಿ ಅರಸೀಕೆರೆ ಕಣ್ಕಟ್ಟೆಗೆ ಅವರ ಮೊದಲನೇ ಪೋಸ್ಟಿಂಗು ಮಾಸ್ತರಾಗಿ ಬಂದವಾಗ ನಮ್ಮ ತಾಯಿ ಅದೇ ಊರಿನವರಲ್ವ, ಅವ್ರ ಹತ್ರ ಹಿಂದಿ ಪಾಠಕ್ಕೆ ಅಂತ ಬರ್ತಿದ್ರಂತೆ.
ಹ್ಮ್ ಹ್ಮ್ ಹ್ಮ್
ಅವಾಗೆಲ್ಲ ಪ್ರಥಮ, ಮಧ್ಯಮ, ಪ್ರವೇಶ, ಉತ್ತಮ ಅಂತೆಲ್ಲ ಕಟ್ಟಿ ಹಿಂದಿ ಟೀಚರಾರು ಆಗಕ್ಕಾಗುತ್ತೆ ಅಂತ ಹೆಣ್ಮಕ್ಳನ್ನೆಲ್ಲ ಬಿ ಎ ಬಿ ಎಡ್ಗೆಲ್ಲ ಕಳ್ಸೋಕ್ಕಾಗ್ತಿರ್ಲಿಲ್ಲ.
ಹ್ಮ್ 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 ಹ್ಮ್
ನಮ್ಮ ತಂದೆ ತಾಯಿದು ಪ್ರೇಮ ವಿವಾಹ.
ಹ್ಮ್
ಹಾಗಾಗಿ ಈ ಬಯಲುಸೀಮೆ ನಮ್ಮಮ್ಮ, ಆ ಮಲೆನಾಡಿನ ನಮ್ಮಪ್ಪ, ಅವರಿಬ್ಬರು ಮದುವೆಯಾಗಿ ಅವರ ಮೊದಲನೇ ಮಗಳು ನಾನು.
ಹ್ಮ್ ಮಲ್ನಾಡಿನ ಅಪ್ಪ. ಹ್ಮ್ ಹ್ಮ್ ಹ್ಮ್
ನಮ್ಮ ತಂದೆ ಸಿರಿಗೆರೆ ಸಂಸ್ಥೆ ಹೈಸ್ಕೂಲಲ್ಲಿ ಶಿಕ್ಷಕರಾಗಿದ್ದರು. ಸೊ ಸಿರಿಗೆರೆ ಸಂಸ್ಥೆಯಲ್ಲಿ ಎಪ್ಪತ್ತೆರಡು ಎಪ್ಪತ್ತೈದು ಸ್ಕೂಲ್ ಇತ್ತು. ಎಲ್ಲೆಲ್ಲಿ ಯಾವ ಪೋಸ್ಟ್ ಖಾಲಿ, ಹಿಂದಿ ಸಮಾಜ ಪಾಠ ಮಾಡೋರಿಲ್ಲ ಅಂತ ಅಂದ್ಕೂಡಲೇ ಅಲ್ಲಿಗೆ ಎತ್ತೆತ್ತು ಹಾಕೋರು. ಹೀಗಾಗಿ ಹೆಚ್ಚು ಕಡಿಮೆ ನಾನು ನನ್ನ ಹತ್ತನೇ ಕ್ಲಾಸ್ ಆಗೋದ್ರೊಳಗೆ ಆರು ಜಿಲ್ಲೆಗಳ ಊರುಗಳಲ್ಲಿ ಕಲ್ತಿದ್ದೀನಿ ಅಂತ ಹೇಳ್ಬೋದು.
ಹ್ಮ್ ಹ್ಮ್ ಹ್ಮ್
ಎಲ್ಲೆಲ್ಲಿ ಟ್ರಾನ್ಸ್ಫರ್ ಆಗುತ್ತೋ ಅಲ್ಲಲ್ಲಿಗೆ ಹೋಗೋದು. ಮತ್ತು ಸಾಧಾರಣವಾಗಿ ಅವೆಲ್ಲ ತರಳಬಾಳು ಶಾಲೆಗಳು ಕುಗ್ರಾಮಗಳಲ್ಲಿ ಜಾಸ್ತಿ ಇರ್ತಿತ್ತು. ಸೊ ಅಂಥ ಗ್ರಾಮಗಳಲ್ಲಿ ಬಾಡಿಗೆ ಮನೆ ಇರ್ತಿರ್ಲಿಲ್ಲ, ನಡ್ಕೊಂಡೇ ಹೋಗ್ಬೇಕಾಗಿತ್ತು, ಬಸ್ ಗಿಸ್ಸಿನ ಸೌಲಭ್ಯನೂ ಇರ್ತಿರ್ಲಿಲ್ಲ, ಬಸ್ ಹೋಗ್ಲಿ ರಸ್ತೆನೂ ಇಲ್ದಿರುವಂಥ ಊರುಗಳು ಇದ್ವು. ಅಂಥ ಕಡೆಗಳಲ್ಲಿ ಇದ್ದಿದ್ದು ನನಗೆ ಈಗ ಲುಕಿಂಗ್ ಬ್ಯಾಕ್, ಈಗ ನಾವೇನಾದ್ರೂ ಈಗಿನ ಜನ್ರೇಷನ್ಗೆ ಹೇಳಿದ್ರೆ ನಾನು ಅಲ್ಲಿ ಇಳಿದು ಐದು ಮೈಲಿ ನಡ್ಕೊಂಡು ಮನೆಗೆ ಹೋಗ್ತಾ ಇದ್ದೆ, ಮೂರು ಮೈಲಿ ನಡ್ಕೊಂಡು ಬಂದು ಆಮೇಲೆ ಇನ್ನೆಲ್ಲೋ ಹೋಗಿ ಬಸ್ ಹತ್ತಿದ್ದೆ ಅಂದ್ರೆ ಅಯ್ಯೋ ಅಂತ ಅನ್ಸುತ್ತೆ. ಆಮೇಲೆ ನೀರ್ ತರಕ್ಕೆ ಬೋರಿಂಗ್ ಜಗ್ಗಿ ಕಾದು ಕ್ಯೂನಲ್ಲಿ ಬೋರಿಂಗ್ ಜಗ್ಗಿ ನೀರ್ ತರ್ತಾ ಇದ್ವಿ, ಬಟ್ಟೆ ತೊಳಿಲಿಕ್ಕೆ ಹೊಳೆಗೆ ಹೋಗ್ತಿದ್ವಿ ಅಂದ್ರೆ ಈಗೆಲ್ಲ ಅಯ್ಯೋ ಅನ್ಸುತ್ತಲ್ಲ. ನನಗನ್ಸೋದು ಈ ನನ್ನ ಬಾಲ್ಯ ನನಗೆ ತುಂಬಾ ರಿಚ್ ಆದ ಅನುಭವಗಳನ್ನ ಕೊಡ್ತು ಅಂತ ಹೇಳ್ಬೋದು.
ಸಮೃದ್ಧ ಅನುಭವಗಳು.
ಸಮೃದ್ಧ ಅನುಭವಗಳು. ಇದು ನನ್ನ ಬದುಕು ನನಗೆ ಕೊಟ್ಟಿರುವ ಅತ್ಯಂತ ದೊಡ್ಡ ಕಾಣಿಕೆ, ನಮ್ಮ ತಾಯಿ ತಂದೆ ಬಾಲ್ಯದ ರೂಪದಲ್ಲಿ ಕೊಟ್ಟಿರೋ ದೊಡ್ಡ ಗಿಫ್ಟ್ ಅಂತ ನಾನು ಭಾವಿಸಿದ್ದೀನಿ. ಆಮೇಲೆ ನಮ್ಮ ತಾಯಿ ಕೆಲಸಕ್ಕೆ ಸೇರಿದ ಮೇಲೆ ಶಿವಮೊಗ್ಗ ಜಿಲ್ಲೆ ಸೊರಬ ತಾಲೂಕು ಮೂಡಿ ಅಂತ ಅಲ್ಲಿ ಅವ್ರ ಹೈಸ್ಕೂಲಲ್ಲಿದ್ದರು. ನಾನು ಅವ್ರ ಹೈಸ್ಕೂಲಲ್ಲೇ ಓದಿದ್ದು. ಹತ್ತನೇ ಕ್ಲಾಸ್ವರೆಗೆ ಕನ್ನಡ ಮೀಡಿಯಮಲ್ಲೇ ಓದಿ ಪಿ ಯು ಸಿಗೆ ಶಿವಮೊಗ್ಗಕ್ಕೆ D V S P U C ಕಾಲೇಜನ್ನು ಸೇರಿದೆ. ಅವಾಗಲ್ಲಿ ರಹಮತ್ ಸರು ಕನ್ನಡ ಮೇಷ್ಟ್ರಾಗಿದ್ರು, ರಹಮತ್ ತರೀಕೆರೆ ಅವರು.
ರಹಮತ್ ತರೀಕೆರೆ
ಅವ್ರು ಎಂ ಎ ಮುಗಿಸಿ ಆಗಷ್ಟೇ ಅಲ್ಲಿ ಬಂದಿದ್ರು, ಇನ್ನು ಹಂಪೆಗೆ ಹೋಗಿರ್ಲಿಲ್ಲ. ಆಮೇಲೆ ಮುನೀರ್ ಬಾಷಾ ಅಂತ ಒಬ್ರು ಕನ್ನಡ ಪ್ರೇಮಿ ಮೇಷ್ಟ್ರಿದ್ರು. ಅವ್ರಿಗೆಲ್ಲ ಈ ಸೈನ್ಸ್ ಸ್ಟೂಡೆಂಟು ಕನ್ನಡದ ಬಗ್ಗೆ ಪ್ರಬಂಧ ಗಿಬಂಧ ಇಷ್ಟು ಚೆನ್ನಾಗಿ ಬರೀತಾಳೆ, ಭಾಷಣಕ್ಕೆ ಎಲ್ಲದಕ್ಕೂ ಹೆಸರು ಕೊಡ್ತಾ ಇದ್ದೆ, ಡಿಬೇಟು ಚರ್ಚಾ ಎಲ್ಲದಕ್ಕೂ ಹೋಗ್ತಿದ್ನಲ್ಲ. ಸೈನ್ಸ್ ಹುಡುಗರು ಯೂಶಲಿ ಅದಕ್ಕೆಲ್ಲ ಕೇರ್ ಮಾಡಲ್ಲ, ಆದ್ರೂ ಓದ್ತಾಳಲ್ಲ ಅಂತ ಅವರಿಗೆಲ್ಲ ಸ್ವಲ್ಪ ನನ್ನ ಮೇಲೆ ಕುತೂಹಲ ಇತ್ತು ಅಂತ ಕಾಣುತ್ತೆ, ಸ್ವಲ್ಪ ಗಮನ ಕೊಡೋರು. ಹಿಂಗಾಗಿ ಆ ಸಾಹಿತ್ಯದ ಆಸಕ್ತಿ ಮತ್ತೆ ಮೊದಲಿಂದನೂ ಓದೋದು ಅಂದ್ರೆ ತುಂಬಾ ಇಷ್ಟ. ನನ್ನ ಮೊದಲನೇ ಪದ್ಯ ಏಳನೇ ಕ್ಲಾಸಲ್ಲಿ ಬರ್ದೆ ಅಂತ ಕಾಣುತ್ತೆ. ಸುಮ್ಮನೆ ಏನೇನೋ ಅನ್ಸ್ದವಾಗೆಲ್ಲ ನಮ್ಮ ಅಜ್ಜನ ಮನೆ ಏಳನೇ ಕ್ಲಾಸಿನ ಪದ್ಯ ಪ್ರಕಟ ಆಯ್ತು.
ಆಗಿದೆ ಮೇಡಮ್. ಅದು
ನಮ್ಮ ಅಪ್ಪ ಅದನ್ನ ವನಿತಾ ಪತ್ರಿಕೆ ಕಳಿಸಿದ್ರು. ಅದು ನಮ್ಮನೆ ಮೊಲ ಸಾಕಿದ್ವಿ, ಆ ಮೊಲನ ನಾಯಿ ಹಿಡಿದು ಅವಾಗ ದುಃಖದಲ್ಲಿ ಬರ್ದಿದ್ದು, ನಮ್ಮ ಮನೆಯಲ್ಲೊಂದು ಮೊಲ ಅದಕ್ಕೆ ಇದ್ದಿತ್ತು ಒಂದು ಬಿಲ ಅಂತ ಬರ್ದಿದ್ದು. ಅದು ಬರ್ದೆ ಅಪ್ಪ ಕಳಿಸಿದ್ರು, ಪ್ರಕಟ ಆಗಿ ಹತ್ತು ರೂಪಾಯಿ ಸಂಭಾವನೆ ಬಂದ್ಬಿಡ್ತು. ಆದ್ರೆ ಆಮೇಲೆ ಏನು ಕಳಿಸ್ಲೇ ಇಲ್ಲ. ಬರ್ದ್ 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 ಬರ್ದು ಕತೆ ಗೀತೆ ಎಲ್ಲ ಬರ್ದಿಟ್ಕೊಂಡಿದ್ದೆ. ಎಲ್ಲ ನಮ್ಮ ಅಜ್ಜ ಹೇಳೋದ್ ಕೇಳಿ ನಮ್ಮ ಅಜ್ಜನ ಮನೆಗೆ ಹೋಗಿ ಹಳೆ ಹಳೇ ಮಯೂರ ಎಲ್ಲ ತೆಗೆದು ಎಷ್ಟೆಷ್ಟೋ ವರ್ಷದ ಅಟ್ಟದ ಮೇಲೆ ಹತ್ತಿ ಕುತ್ಕೊಂಡು ಗಾಡಿ ಮೇಲೆ ಕುತ್ಕೊಂಡು ಓದೋದು. ಏನು ಮತ್ ಬೇರೆ ಏನು ಮನರಂಜನೆ ಇಲ್ಲಲ್ಲ, ಎರಡು ತಿಂಗಳು ಬೇಸಿಗೆ ರಜೆ ಕಳಿಬೇಕಲ್ಲ ಆ ಕಾಡು ಕೊಂಪೆಯಲ್ಲಿ ಕಾಡು ಸುತ್ತುದು. ಇದೆಲ್ಲ ತುಂಬಾ ಸಮೃದ್ಧ ಅನುಭವ ಅಂತ ಅನ್ಸುತ್ತೆ.
ಆಮೇಲೇನೋ ಬರೀತಿದ್ರಿ, ಆದ್ರೆ ಅದನ್ನ ತೋರಿಸ್ಲಿಲ್ಲ,
ಯಾರಿಗೂ ತೋರಿಸ್ತಾನೆ ಇರ್ಲಿಲ್ಲ. ಸ್ಪರ್ಧೆ ಇದ್ದಿದ್ರಿಂದ ಒಂದೆರಡು ಸಲ ಕವಿತೆಗಳನ್ನ ಶಿವಮೊಗ್ಗದಲ್ಲಿ ತೋರಿಸಿದ್ದೆ, ನಮ್ಮ ಮೇಷ್ಟ್ರು ನೋಡಿದ್ರು, ಓ ಪದ್ಯ ಬರೀತಾಳ ಇವಳು ಅಂದ್ರೆ ಸೈನ್ಸ್ ಹುಡುಗಿ ಅನ್ನೋದು ಒಂದು ಗೊತ್ತಿತ್ತು ಅವರಿಗೆ. ಆಮೇಲೆ ಮೆಡಿಕಲ್ ಸಿಕ್ತು, ಬಳ್ಳಾರಿ ಮೆಡಿಕಲ್ ಕಾಲೇಜಿಗೆ ಹೋದೆ. ಮುನೀರ್ ಬಾಷಾ ಸರ್ ಕನೆಕ್ಷನ್ ಇಟ್ಕೊಂಡಿದ್ರು, ಅಲ್ಲಿ ಹೋಗಿದ್ದೀನಿ ಅಂತ ಗೊತ್ತಿತ್ತು ಅವರಿಗೆ. ಶಿವಮೊಗ್ಗದಲ್ಲಿ ಒಂದು ಮೂರು ದಿನದ ಸಮಾವೇಶ ಆಯ್ತು. ಅವಾಗ ಮುನೀರ್ ಬಾಷಾ ಸರ್ ಈ ತರ ಒಂದು ಸಮಾವೇಶ ಆಗ್ತಾ ಇದೆ, ನೀವೊಂದು ಪದ್ಯ ಓದ್ತೀಯಾ ಅಂತ ಕೇಳಿದ್ರು.
ಅವಾಗ ನಾವು ಯಾರ್ಯಾರನ್ನ ಯಾವ ಸಾಹಿತಿನೂ ನೋಡಿಲ್ಲ, ಯಾರನ್ನ ಭೇಟಿನೂ ಮಾಡಿಲ್ಲ, ಸಂದರ್ಶನನೂ ಕೇಳಿಲ್ಲ. ಯಾಕೆ ನಾನು ನಾಟಕಗಳು ನೋಡೋಕ್ಕಾಗ್ತಿರ್ಲಿಲ್ಲ ನಾವಿದ್ದಿದ್ದಂಥ ಕುಗ್ರಾಮಗಳಲ್ಲಿ. ಸೊ ಅದೇ ಮೊದಲನೇ ಬಾರಿಗೆ ನಾನು ಹಲವರನ್ನ, ತೇಜಸ್ವಿನ, ಲಂಕೇಶ್ನ ಎಲ್ಲ ನೋಡಿದ್ದು ನಾನು second M B B S ಅಲ್ಲಿ ಇದ್ದವಾಗ. ಸೊ ಅವಾಗ ಕವಿಗೋಷ್ಠಿಲಿ ನಂಗೊಂದು ಪದ್ಯ ಬೇರೆ ಓದಕ್ಕೆ ಅವಕಾಶ ಸಿಕ್ತು. ಆ ಪದ್ಯ ತುಳಸಿ ಕಟ್ಟೆ ಅಂತ ಹೆಸರು ನೆನಪಪ್ಪ, ಅದು ಎಲ್ಲಿ ಹೋಗಿದೆಯೋ ಏನೋ ಗೊತ್ತಿಲ್ಲ, ಎಷ್ಟು ಪದ್ಯಗಳು ಎಲ್ಲಿ ಹೋದ್ವೋ ಏನೋ ಗೊತ್ತಿಲ್ಲ.
ಮೇಡಮ್, ಡಾಕ್ಟ್ರು ಓದಬೇಕು ಅಂತ ಮನೇಲೇನಾರು ಒತ್ತಾಸೆ ಇತ್ತ, ಅಥವಾ ನೀನ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ತಿದ್ರ, ಅಥವಾ ಸೈನ್ಸ್ ತಗೊಂಡಿರೋದ್ರಿಂದ ಸೀಟ್ ಸಿಕ್ಕಿದೆ ಹೋಗೋಣ ಅಂತ ಹೊರಟ್ರ ಹೇಗೆ?
ನಮ್ಮ ಮಾವ, ಸೋದ್ರ ಮಾವ ಖಗೋಳ ವಿಜ್ಞಾನಿ. ಅವ್ರು ಯು ಎಸ್ ಎಸ್ ಆರ್ ಇಂದು ಸ್ಪುಟ್ನಿಕ್ ಅನ್ನೋದು ನಮ್ಮನೆಗೆ ಬರ್ತಿತ್ತು ಪತ್ರಿಕೆ. ಅವರ ಪ್ರಭಾವನೆ ಇರ್ಬೋದು, ಅಲ್ಲಿ ತಾರಾ ವೀಕ್ಷಣಾಲಯ, ನೆಹರು ವೀಕ್ಷಣಾಲಯ ಅದನ್ನೆಲ್ಲ ನೋಡಿದ್ದಿರ್ಬೋದು. ಆಕಾಶ ಅಂದ್ರೆ ತುಂಬಾ ಸೆಳೆತ, ಫಿಸಿಕ್ಸ್ ಅಂದ್ರೆ ತುಂಬಾ ಇಷ್ಟ, ಮ್ಯಾಥ್ಸ್ ಅಂದ್ರು ಫಿಸಿಕ್ಸ್ ಅಂದ್ರು ತುಂಬಾ ಇಷ್ಟ. ಇದು ನನ್ನ ಹೆಮ್ಮೆಯಿಂದ ಹೇಳೋದಲ್ಲ, ನನ್ನ ಕಾಲದಲ್ಲಿ ಶಿವಮೊಗ್ಗ ಜಿಲ್ಲೆಗೆ ಸೆಕೆಂಡ್ ಪಿ ಯು ಸಿಗೆ, ನಾನು ಕನ್ನಡ ಮೀಡಿಯಮಿಂದ ಪಿ ಯು ಸಿ ಹೋದವಳು, ನೂರಕ್ಕೆ ನೂರು ಯಾರು ತೆಗ್ದಿರ್ಲಿಲ್ಲ, ನಾನೇ ನೂರಕ್ಕೆ ನೂರು ಮ್ಯಾಥ್ಸ್ ಆಯ್ತಾ. ನಂಗೆ ತುಂಬಾ ಇಷ್ಟ ಮ್ಯಾಥ್ಸು, ಫಿಸಿಕ್ಸ್ ಅಂದ್ರೆ ತುಂಬಾ ಇಷ್ಟ. ಸಾಹಿತ್ಯ ಅಂತೂ ಓದ್ತಾ ಇದ್ದೆ. ಸೊ ಅವಾಗ ಇನ್ನು ಈ ಸಿ ಇ ಟಿ ಕೋಚಿಂಗು ಏನೂ ಇರಲಿಲ್ಲ, ಯಾವ ಕೋಚಿಂಗಿಗೂ ಹೋಗ್ಲಿಲ್ಲ. ಆ ವರ್ಷನೇ ಅದ್ರ ಹಿಂದಿನ ವರ್ಷನೇ ಏನೋ ಇಂಟ್ರೊಡ್ಯೂಸ್ ಆಗಿದೆ ಅಷ್ಟೇ ಸಿ ಇ ಟಿ. ಸೀದಾ ನಮ್ಮ ಪರೀಕ್ಷೆನ ನಾವೇ ಓದ್ಕೊಂಡಿದ್ದು, ನಾವೇ ಬರ್ಕೊಂಡಿದ್ದು. ಇಂಥ ದಿವಸ ಸಿ ಇ ಟಿ ಇದೆ ಅಂತ ಹೇಳಿದ್ರು, ಕಟ್ಟಿದ್ದೆ, ಹೋಗಿ ಬರದೆ. ಎಷ್ಟು ನೂರ ಐವತ್ತಾರನೇ ರ್ಯಾಂಕಿನ ಬಂತು ಸ್ಟೇಟಿಗೆ. ಗೌರ್ಮೆಂಟಲ್ಲಿ ಸೀಟ್ ಸಿಗುತ್ತೆ, ಟೀಚರ್ ಅಲ್ಲ ಅವಾಗೆಲ್ಲ ಜಾಸ್ತಿ ಸಂಬಳ ಬರ್ತಿರ್ಲಿಲ್ಲ ಟೀಚರಿಗೆ. ಹಾಗಾಗಿ ಮೆಡಿಕಲ್ ಸಿಗುತ್ತೆ, ಹೋದ್ರೆ ಚೆನ್ನಾಗಿರುತ್ತೆ, ನಮ್ಮ ಅಪ್ಪಂಗೆ ತುಂಬಾ ಇಷ್ಟ ಮಕ್ಕಳು ಮೆಡಿಕಲ್ ಓದಿದ್ರೆ ಅಂತ. ಹಂಗಾಗಿ ಮೆಡಿಕಲ್ಲಿಗೆ ಬಳ್ಳಾರಿ ಮೆಡಿಕಲ್ ಕಾಲೇಜಿಗೆ. ಆದ್ರೆ ಬಳ್ಳಾರಿನ ಕೂಡಲೇ ಅಯ್ಯೋ ಅಷ್ಟು ಬಿಸಿಲು, ನೀ ನೋಡಿದ್ರೆ ಹಾ ಶಿವಮೊಗ್ಗದವಳು ಅಲ್ಲಿ ತನಕ ಹೆಂಗೆ, ಆ ಬಳ್ಳಾರಿಲಿ ಹೆಂಗಿರ್ತೀಯ ಅಂತ.
ಬಿಸಿಲು,
ನಂಗನ್ಸಿದ್ದು, ಅರೆ ಬಳ್ಳಾರಿಲಿ ಅಷ್ಟು ಜನ ಬದುಕಿದಾರಲ್ಲ, ಅವರೆಲ್ಲ ಹೆಂಗಿದ್ದಾರೆ, ನಾವು ಹಂಗೆ ಇದ್ರಾಯ್ತಪ್ಪ, ಈ ತರದ್ದು ಮನೋಭಾವ ಇವತ್ತಿಗೂ ನಂಗೆ. ಯಾವ್ದೋ ಒಂದು ಊರಿಗೆ ರಾಯಚೂರಿಗೆ ಹೋದೆ, ಅಯ್ಯೋ ರಾಯಚೂರಲ್ಲಿ ಮೇ ತಿಂಗಳಲ್ಲಿ ಅಷ್ಟು ಬಿಸಿಲು ಯಾಕೆ ಹೋದೆ, ಎಲ್ಲ ಎಲ್ಲ ರಾಯಚೂರಲ್ಲೆಲ್ಲ ಹೊಲದ ಕೆಲಸ ಮಾಡಲ್ವಾ, ಗದ್ದೆ ಕೆಲಸ ಮಾಡಲ್ವಾ, ಕೂಲಿ ಕೆಲಸ, ಅವರೆಲ್ಲ ಹೆಂಗ್ ಬದುಕಿದ್ದಾರೆ, ನಾವು ಹಂಗೆ ಬದುಕಿದ್ರೆ ಆಯ್ತು, ಅದ್ರೊಳಗೆ ಏನಿದೆ ಹಿಂಗ ಅನ್ಕೊಂಡು ಬಳ್ಳಾರಿಯಲ್ಲಿ ಆರು ವರ್ಷ ಎಂ ಬಿ ಬಿ ಎಸ್ ಕಲ್ತಿದ್ದಾಯ್ತು. ಬಳ್ಳಾರಿಯಲ್ಲಿ ಓದುವಾಗ್ಲೂ ಅದೊಂಥರ ಸ್ಟ್ರೆಸ್ ಬಸ್ಟರ್ ತರನೋ ಏನೋ, ಸ್ವಲ್ಪ ಲಿಟ್ರರಿ ಓದು, ಮತ್ತೆ ಸುಮ್ಮನೆ ನನ್ನಷ್ಟಕ್ಕೆ ನಾನು ಕತೆಗೀತೆ ಬರ್ದಿಟ್ಕೊಳ್ಳೋದೆಲ್ಲ ಮುಂದುವರೆದಿತ್ತು. ಬಳ್ಳಾರಿಯಲ್ಲೊಂದು ವಾಲ್ ಜರ್ನಲ್ ಅಂತ ಇತ್ತು ಮೆಡಿಕಲ್ ಕಾಲೇಜಲ್ಲಿ. ಅಂದ್ರೆ ಅದಕ್ಕೊಂದು ಸಾಹಿತ್ಯಿಕ ಪಿ ಸಿ ಆರ್ ಪದ್ಯ, ಅದು ಇಂಗ್ಲೀಷು ಮತ್ತೆ ಕನ್ನಡ ಎಲ್ಲದರೊಳಗೂ ಇರ್ತಿತ್ತು. ಆ ವಾಲ್ ಜರ್ನಲ್ಲಿಗೆ ನಾನು ತುಂಬಾ ಜೋರಿದ್ದೆ ಅಂತ ಅವರಿಗೆ ರ್ಯಾಗ್ ಮಾಡುವಾಗ ಗೊತ್ತಾಯ್ತು. ಏನಾರು ಹೇಳಿದ್ರೆ ಉಲ್ಟಾ ಹೇಳ್ತಾಳೆ ಅಂತ ನನ್ನನ್ನು ಬಂಡಾಯ ಬಂಡಾಯ ಅಂತ ಕರಿತಾ ಇದ್ರು. ನಮ್ಮ ಐದು ಜನನ ಬಂಡಾಯ ಅಂತ ಇವತ್ತಿಗೂ ನನ್ನ ಕ್ಲಾಸ್ಮೇಟ್ಸ್ ನಾನು ಬಂಡಾಯ ಅಂತಾನೆ ಕರೆಯೋದು.
ಐದು ಜನರದ್ದು ಒಂದು ಟೀಮ್.
ಹಾ, ಎಲ್ಲ ಕನ್ನಡ ಮೀಡಿಯಂನವರು, ಗ್ರಾಮೀಣ ಹಿನ್ನೆಲೆಯಿಂದ ಬಂದವರು. ಹಂಗಾಗಿ ಬಂಡಾಯ ಬಂಡಾಯ ಅಂತಾನೆ ಕರೆಯೋರು. ನಾನು ಒಂಥರ ಜೋರಿದ್ನಲ್ಲ, ನನ್ನನ್ನು ಎಡಿಟರ್ ಮಾಡಿದ್ರು ವಾಲ್ಜರ್ನಲ್ಲಿಗೆ. ನಾನು ಅದಕ್ಕೆ ಏನೇನೋ ದೊಡ್ಡ ಒಳ್ಳೆ ಲಂಕೇಶ್ ಎಡಿಟೋರಿಯಲ್ ಬರ್ದಂಗೆ ಎಡಿಟೋರಿಯಲ್ ಬರೆಯೋದು. ಈಗ ಮಳೆ ಬಂತು, ಈಗ ಬಿಸಿಲು, ಬಂಡೆ ಏನೇನೋ ಬರಿತಾ ಇದ್ನಪ್ಪ. ನಂಗೆ ನಗು ಬರುತ್ತೆ ಈಗ ದೊಡ್ಡ ಮನುಷ್ಯರಂಗೆ. ಒಂದ್ಸಲ ಯಾವಾಗಲೋ ಹುಡುಗರೆಲ್ಲ ತುಂಬಾ ಕುಡಿದು ಹಾಸ್ಟೆಲ್ ಎದುರುಗಡೆ ಹುಡುಗರು ಮಂತ್ ಎಂಡ್ ಫೀಸ್ಟ್ ಅಲ್ಲಿ ಗಲಾಟೆ ಮಾಡಿದ್ರು ಅಂತ ಕುಡಿತದ ಕೆಡಕುಗಳು, ವೈದ್ಯರಾಗಿ ಏನು ಇವರಿಗೆ ಜವಾಬ್ದಾರಿ ಇಲ್ಲ ಅಂತ ಬರೆದು ಬಿಟ್ಟಿದ್ದೆ. ತಗ ಸೀನಿಯರ್ಗಳು ನನ್ನನ್ನು ಅಟಕಾಯಿಸ್ಕೊಂಡು, ಹಾ first M B B S C ನೋಡು ನೀನು, ಎಷ್ಟು ಸೊಕ್ಕು ನಿನಗೆ, ಸೀನಿಯರ್ ಬಗ್ಗೆ ಒಂದು ಗೌರವ ಇಲ್ಲ ಅಂತ ನನ್ನನ್ನು ಆ ಥರ ಅವಾಗ ನನ್ನನ್ನು ಕಾಪಾಡ್ದವರಲ್ಲಿ ಈಗ ನನ್ನ ಬಾಳ ಸಂಗಾತಿ ಆಗಿರೋನು ಒಬ್ಬನೇ.
ಮೇಡಮ್ ಕಾಪಾಡಿದ್ರು ಅಂತ ಸಂಗಾತಿ ಮಾಡ್ಕೊಂಡು
ಕಾಪಾಡಿದ್ದಂತಲ್ಲ, ಅವ್ನು ಸುಮ್ಮನೆ ಇದ್ದ, ಅವನೇನ್ ಏರ್ಕೊಂಬರ್ಲಿಲ್ಲ. ಯಾಕೆಂದ್ರೆ ಅವನು ಕತೆ ಕೊಟ್ಟಿದ್ದ ಅದಕ್ಕೆ ವಾಲ್ಜರ್ನಲ್ಲಿಗೆ. ಅವನು ಫೀಸ್ಟ್ ಮಾಡಿದ್ನೇನೋ ಗೊತ್ತಿಲ್ಲ ನಂಗೆ. ಸೊ ಕೆಲವು ಹುಡುಗರು ಯಾರು ಅವರೇ ನನ್ನನ್ನು ಉಳಿದವರಿಂದ, ಏ ಸುಮ್ನಿರ, ಅವಳು ಹೇಳಿದ್ದು ಕರೆಕ್ಟ್ ಇದೆ, ಬರ್ದಿದ್ದಾಳೆ, ನಿಮ್ಗೇನು ಅಂತ ಹೇಳಿ ನನ್ನ ಪರವಾಗಿ ಮಾತಾಡಿದ್ ಯಾರು ಅಂದ್ರೆ ಮಹಾಕುಡುಗ್ರಯ್ಯ. ಈ ತರದ್ದು ಅಂದ್ರೆ ಒಂಥರ ಬಿಸಿಲು ಮಳೆ ತರ ನಮ್ಮ ಐದೂವರೆ ವರ್ಷದ ಬಳ್ಳಾರಿ ಜೀವನ ಆಯ್ತು ಅಂತ ಹೇಳ್ಬೋದು. ಅಲ್ಲೇ ಡಿ ಎಸ್ ಎಸ್ ಸಿಗೆ ಎಕ್ಸ್ಪೋಜರ್ ಆಗಿದ್ದು, ಡಿ ಎಸ್ ಎಸ್ ಸಿನ ಫ್ರೆಂಡ್ಸ್ ಅಲ್ಲೇ ಇದ್ದಿದ್ದು. ಮತ್ತೆ ಬಳ್ಳಾರಿ ಅಂದ್ರೆ ಪೀಪಲ್ಸ್ ವಾರ್ ಗ್ರೂಪ್ ಇದ್ದ ಆಂಧ್ರ ಪ್ರದೇಶದ ಭೂಗತ ಚಟುವಟಿಕೆಗಳು, ನಕ್ಸಲ್ ಮೂವ್ಮೆಂಟ್ ಅಂತ ನಾವೀಗ ಏನ್ ಆಮೇಲೆ ಏನ್ ಹೇಳ್ತಿದ್ರಲ್ಲ, ಆ ಚಟುವಟಿಕೆಗಳು ಉತ್ತುಂಗದಲ್ಲಿದ್ದ ಕಾಲ ಅದು. ನೆಲಬಾಂಬ್ ಬ್ಲಾಸ್ಟ್ ಆಗಿರೋ ವಿಕ್ಟಿಮ್ಸ್ ಬರೋರು, ಇನ್ಯಾರ್ಯಾರೋ ಕೊಲೆ ಆಗಿರೋರು, ಎನ್ಕೌಂಟರ್ ಆಗಿರೋರು, ಅಂತಂತ ಬಾಡಿಗಳೆಲ್ಲ ಬರ್ತಿತ್ತು. ಅವಾಗ ನಂಗೆ ಅದೆಲ್ಲ ಏನು ಗೊತ್ತಿರಲಿಲ್ಲ, ಏನು ಎಕ್ಸ್ಪೋಜರ್ ಇರಲಿಲ್ಲ, ಇದು ಏನು ಅಂತ ತುಂಬಾ ಕುತೂಹಲ ಆಗ್ತಿತ್ತು.
ಒಬ್ಬ ವೈದ್ಯ ಆಗಿ ನೋಡ್ತಾ ಇದ್ದೆ.
ಹಾ, ಲಂಕೇಶ್ ಪತ್ರಿಕೆಯಲ್ಲಿ ಅದ್ರ ಬಗ್ಗೆ ಎಲ್ಲ ಬರ್ತಿತ್ತಲ್ಲ. ಲಂಕೇಶ್ ಪತ್ರಿಕೆನ ಶುರು ಮಾಡಿದ ದಿವಸದಿಂದ ಲಂಕೇಶ್ ತೀರ್ಕೊಂಡ್ಮೇಲೆ ಗೌರಿ ಲಂಕೇಶ್ ಹೋಗೋ ತನಕನೂ ಎವ್ರಿ ಡೇ ಪ್ರತಿ ವಾರ ಅದನ್ನ ಓದಿದೀವಿ ತಪ್ಪದಂಗೆ. ಸೊ ಲಂಕೇಶ್ ಏನೇನ್ ಹೇಳಿದ್ರು ಅದನ್ನೆಲ್ಲ ಓದ್ಕೊಂಡು ಒಂದಷ್ಟು ಏನೇನೋ ಗೊತ್ತಿತ್ತು, ಅಷ್ಟು ಇಷ್ಟು ಗೊತ್ತಿತ್ತು. ಗೂಗಲ್ ಇರ್ಲಿಲ್ವಲ್ಲ, ಹಂಗಾಗಿ ಲಂಕೇಶ್ ಪತ್ರಿಕೆ ಲೈಬ್ರರಿ ಬುಕ್ಸೇ ನಮ್ಮ ಗೂಗಲ್ ಅವಾಗ. ಈ ರೀತಿ ಸ್ವಲ್ಪ ಸಂಘಟನೆ ಇದಕ್ಕೆಲ್ಲ ಎಕ್ಸ್ಪೋಜರು. ಮತ್ತೆ ನಮಗೆ ಪಿ ಅಂಡ್ ಎಸ್ ಎಂ ಅಂತ ಒಂದು ಸಬ್ಜೆಕ್ಟ್ ಇರುತ್ತೆ, ಅದು ಈಗಲೂ ಇದೆ, ಪ್ರಿವೆಂಟಿವ್ ಅಂಡ್ ಸೋಷಿಯಲ್ ಮೆಡಿಸಿನ್ ಅಂತ. ಅದರಲ್ಲಿ ಏನೇನು ಮಾಡಬೇಕು, ಬ್ಲೈಂಡ್ ಸ್ಕೂಲಿಗೆ ಹೋಗಬೇಕು, ಡೆಫ್ ಅಂಡ್ ಡಮ್ ಸ್ಕೂಲಿಗೆ ಹೋಗಬೇಕು, ಸೆಕ್ಸ್ ವರ್ಕರ್ಸ್ ಹತ್ರ ಹೋಗಿ ಬರಬೇಕು, ಸ್ತ್ರೀ ಸೇವಾ ನಿಕೇತನ್ ಅಂತ ಅಂದರೆ ಪರಿತ್ಯಕ್ತ ಮಹಿಳೆಯರು, ಅದಕ್ಕೆ ಹೋಗಬೇಕು. ಈಗ ಅದಕ್ಕೆಲ್ಲ ಬೇರೆ ಬೇರೆ ಹೆಸರು ಕೊಟ್ಟು ಏನೇನೋ ಮಾಡಿದಾರೆ. ಅವಾಗ ಅಷ್ಟು ಸಿಸ್ಟಮಟೈಸ್ ಆಗಿರಲಿಲ್ಲ. ಆದ್ರೂ ಅದ್ರೊಳಗೆ ಇದೆಯಲ್ಲ, ಪಾಠದಲ್ಲಿದ್ಮೇಲೆ ಅದು ಹೋಗ್ಬೇಕು ಅಂತ ನನ್ನ ಪ್ರಕಾರ. ಸೊ ಡೆಫ್ ಅಂಡ್ ಡಮ್ ಸ್ಕೂಲಿಗೆ ಹೋಗೋದು. ಆಮೇಲೆ ಏನವ್ರು ಹೋದ್ರೆ ನಾನು ನಗಾಡೋದು ನೋಡಿ ನಾ ಬಂದ ಕೂಡಲೇ ಹಿಂಗೆ ಅವರ ಅಂದ್ರೆ ತೋರಿಸಿ ಅವರು ನನ್ನನ್ನು ಐಡೆಂಟಿಫೈ ಮಾಡೋರು. ಮತ್ತೆ ಪ್ರತಿ ತಿಂಗಳ ಮೊದಲನೇ ಶನಿವಾರ ಡಿ ಸಿ ಆಫೀಸಲ್ಲಿ ಬ್ಲೈಂಡ್ ಮಕ್ಕಳಿಗೆ ಪಾಠನ ಓದಿ ಹೇಳಬೇಕು ಅಂತ ಕ್ಯಾಸೆಟ್ಟು ಟೇಪ್ ರಿಕಾರ್ಡರ್ ಕೊಡೋರು, ಟೆಕ್ಸ್ಟ್ ಕೊಡೋರು. ಅದನ್ನು ನಾವು ತಗೊಂಡೋಗಿ ಇನ್ನೊಂದು ವಾರ ಹೋಗುವಾಗ ಕೊಟ್ಟು ಬಂದ್ರಾಯ್ತು. ಆ ಥರ ಒಂದಷ್ಟು ಮಾಡೋಣ ಅವರಿಗೆ ಅಂತ ಅನಿಸ್ತಾ ಇತ್ತು. ಆಮೇಲೆ ಸೆಕ್ಸ್ ವರ್ಕರ್ಸ್ದು ಅಲ್ಲಿ ಫೋರ್ಟ್ ಏರಿಯಾ, ಸಿಫಿಲಿಸ್ಸು, ಆಮೇಲೆ ಲೆಪ್ರೋಸಿ ಅದ್ರ ಸರ್ವೆಗೆ ಹಾಕೋರು. ಅವ್ರ ಹತ್ರ ಎಲ್ಲ ಚೆನ್ನಾಗಿ ಬೆಳಗ್ಗೆ ಹೋಗಿ ಪ್ರಶ್ನೆ ಕೇಳಕ್ಕೆ ಹೋಗಿ ಉಗಿಸ್ಕೊಂಬರ್ತಾ ಇದ್ವಿ ಸ್ಟೂಡೆಂಟ್ಸ್ ಎಲ್ಲ ನಾವು.
ಸೊ ಆಮೇಲೆ ಸ್ತ್ರೀ ಸೇವಾ ನಿಕೇತನ ಅಂತ ಇತ್ತು, ಪರಿತ್ಯಕ್ತ ಮಹಿಳೆಯರು.
ಹ್ಮ್.
ಅಲ್ಲಿ ಗ ಬಸ್ರಿಯಾಗಿ ಗಂಡನ ಬಿಟ್ಟು ಬಸ್ರಿಯಾಗಿ ಓಡ್ ಬಂದಿರೋರು, ಹೆಣ್ಣಂತ ಹೊರಗೆ ಹಾಕಿಸ್ಕೊಂಡರು, ವರದಕ್ಷಿಣೆ ಅಂತ ಸು ಏನೇನು ಅವ್ರ ಕತೆಗಳೆಲ್ಲ ಏನೇನಿದ್ವು.
ಹ್ಮ್.
ಮತ್ತು ನಮ್ಮ ಹಾಸ್ಟೆಲ್ಲು ಜೈಲ್ ಬಿಲ್ಡಿಂಗು, ಅದ್ರ ಹಿಂದ್ಗಡೆನೆ ಒಂದು ರಿಮ್ಯಾಂಡ್ ಹೋಮ್ ಅಂತ ಇತ್ತು. ಅಂದರೆ ಬಾಲಾಪರಾಧಿಗಳ ಅದನ್ನು ಹಾಂ ಅದನ್ನು ಪದೇ ಪದೇ ನಾನು ಹೇಳಿದ್ದೀನಿ ಎಲ್ಲ ಕಡೆನೂ.
ಈಗ ಅಬ್ಸರ್ವೇಷನ್ ಹ್ಮ್ ಹ್ಮ್
ಅಲ್ಲಿ ಆ ಎಳೆ ಎಳೆ ಮಕ್ಕಳು, ಆ ಇಷ್ಟು ಎಳಸು ಅಮಾಯಕ ಮಕ್ಕಳು ಬಾಲಾಪರಾಧಿಗಳಾಗದು ಹೆಂಗೆ?
ಹ್ಮ್
ಆ ಸತ್ಯ ನನ್ನನ್ನು ತುಂಬ, ಅಂದರೆ ಬಳ್ಳಾರಿ ನನಗೆ ಒಂಥರ ಪಾಠಶಾಲೆ, ಬಯಲು ಪಾಠಶಾಲೆ ಥರ.
ಹ್ಮ್ ಹ್ಮ್ ಹ್ಮ್
ಆ ಜನ, ಪೇಷಂಟು, ಆ ಒಡನಾಟ, ಅಲ್ಲಿನ ಭಾಷೆ ಮತ್ತು ಅಲ್ಲಿನ ಪರಿಸ್ಥಿತಿ.
ಹ್ಮ್
ಯಾಕೆಂದರೆ ನಾನು ಇದುವರೆಗೆ ನೋಡಿದ ಮಲೆನಾಡಾಗಲಿ, ನಾವು ತುಂಬ ಸಮೃದ್ಧಿ ಇಲ್ದಿದ್ರು ಅನ್ನ ತಿನ್ನಕ್ಕಿಲ್ದಿರೋ ಬಡತನ, ಅಷ್ಟು ಕ್ವಾಶಿಯೋರ್ಕರು, ಮರಾಸ್ಮಸ್ಸು, ಅನಿಮಿಯಾ, ಅದನ್ನು ನಾನು ನೋಡಿರಲಿಲ್ಲ.
ಹ್ಮ್ ಹ್ಮ್
ಅದು ಬಹುಶಃ ನನ್ನ ಕಣ್ ತೆರೆಸ್ತು ಅಂತ ನಾನು ಭಾವಿಸಿದ್ದೀನಿ.
ಹ್ಮ್ ಅಂದರೆ ವೈದ್ಯಕೀಯ ವಿದ್ಯಾರ್ಥಿ ಆಗಿಯೂ ಆಗಿಯೂ ಅಂತ ಯಾಕೆ ಹೇಳಬೇಕು ಅಂತ ಅನ್ಸುತ್ತೆ ಅಂದರೆ ಈ ಸಂದರ್ಭಕ್ಕೆ ಈಗ ಬರೀ ಓದು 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 ಅಂತ ಬಹುಶಃ ನಾವು ಅವರನ್ನು ಅರ್ಥ ಮಾಡ್ಕೊಂಡಿಲ್ವೋ ಅಥವಾ ನಾನು ನೋಡಿಲ್ವೋ, ದೂರದಿಂದ ನಿಂತು ಮಾತಾಡ್ತೀನೋ ನನಗೆ ಗೊತ್ತಿಲ್ಲ. ಆದರೆ ನೀವು ಓದೋ ಕಾಲಕ್ಕೆ ಮೇಡಮ್ ಒಂದು ಸಮಾಜದೊಟ್ಟಿಗೆ, ಅಂದರೆ ವೈದ್ಯಕೀಯ ವೃತ್ತಿ ಅನ್ನೋದು ನೋಬಲ್ ಪ್ರೊಫೆಷನ್ ಅಂತ ಹೇಳ್ತಾರೆ, ಅಷ್ಟಕ್ಕೆ ಬಿಡೋದು ಒಂದು ವರ್ಗ ಇರುತ್ತೆ, ನೋಡಿ ಅದನ್ನು ಮುಂದುವರ್ಸೋದು ಅವ್ರಿಗೆ ಏನು ಮಾಡ್ಬೋದು ಅನ್ನೋ ಥರದ್ದು ಒಂದಿರುತ್ತೆ.
ಹ್ಞೂ ಹ್ಞೂ
ಆವಾಗಲೇ ನಿಮ್ಮ ಬರವಣಿಗೆ ಆರಂಭ ಆಯಿತು ಅಂತ ಅಂದರೆ ಸೀರಿಯಸ್ ಆಗಿ ಬರಿಬೇಕು ಅಥವಾ ಮಾಡಬೇಕು ಆ ಥರದ್ದು.
ಹ್ಞೂ ಅದೇ ಹಿಪೋಕ್ರೆಟಿಕ್ ಓತ್ ಅಂತ ಆವಾಗಲೂ ತಗೊಳ್ತಾ ಇದ್ವಿ, ಈಗಲೂ ತಗೊಳ್ತಾರೆ.
ಹ್ಞೂ
ನ್ಯಾಯ ನೀತಿನ ಆಗಲೂ ಹೇಳ್ತಾ ಇದ್ರು, ಈಗಲೂ ಹೇಳ್ತಾರೆ, ಅದೇನು ವ್ಯತ್ಯಾಸ ಇಲ್ಲ.
ಹ್ಞೂ
ಅವತ್ತಿನ ನಾನು M B B S join ಆಗಿರೋ ಏಯ್ಟಿ ಸೆವೆನ್ ಏಯ್ಟಿ ಏಯ್ಟ್ ಅವತ್ತಿನ ಸೊಸೈಟಿಗೂ ಟ್ವೆಂಟಿ ಫೈವ್ ಟ್ವೆಂಟಿ ಸಿಕ್ಸಿನ ಸೊಸೈಟಿಗೂ ತುಂಬ ವ್ಯತ್ಯಾಸ ಇದೆ. ಏನು ಮೂವತ್ತೈದು ನಲವತ್ತು ವರ್ಷದಲ್ಲಿ ಒಂದು ಹತ್ತು ಜನ್ರೇಷನ್ ಗ್ಯಾಪ್ ಕ್ರಿಯೇಟ್ ಆಗಿಬಿಟ್ಟಿದೆ ಇವಾಗ. ಇಡೀ ಸಮಾಜನೇ ಮಾರುಕಟ್ಟೆ ಕೇಂದ್ರಿತ ಆಗಿರುವಾಗ ಅದು ಶಿಕ್ಷಣ ವ್ಯವಸ್ಥೆ, ನ್ಯಾಯ ವ್ಯವಸ್ಥೆ, ಮತ್ತೊಂದು ಕುಶಲಕಲೆ, ಆಮೇಲೆ ಜಾನಪದ ಯಾವ್ದು ಮಾರ್ಕೆಟ್ ಆಗಿಲ್ಲ ಈಗ.
ಹ್ಞೂ
ಒಂದು ಪ್ರವಾಸಿ ಕ್ಷೇತ್ರ ಇರ್ಬೋದು, ಎಲ್ಲದೂ ಮಾರ್ಕೆಟೈಸ್ ಆಗಿರುವಾಗ ನಾವು ವೈದ್ಯಕೀಯ ಅನ್ನೋದು ಒಂದು ಮಾತ್ರ ಸೇಕ್ರೆಡ್ ಆಗಿ ಉಳಿಬೇಕು ಅಂತ ಹೆಂಗೆ ನೀವು ನಿರೀಕ್ಷೆ ಮಾಡ್ತೀರಾ?
ಹ್ಞೂ ಹ್ಞೂ
ಇಲ್ಲಿ ಎಷ್ಟು ಗೌರ್ಮೆಂಟ್ ಮೆಡಿಕಲ್ ಕಾಲೇಜ್ ಇದಾವೋ ಅದರ ನಾಲ್ಕು ಪಟ್ಟು ಪ್ರೈವೇಟ್ ಮೆಡಿಕಲ್ ಕಾಲೇಜ್ ಇದ್ದಾವೆ. ಒಂದು ಕೋಟಿ ರೂಪಾಯಿ ಕೊಟ್ಟು M B B S seat ತಗೊಂಡು ನೀವು ಹಳ್ಳಿಗೆ ಹೋಗಿ ಪ್ರಾಕ್ಟೀಸ್ ಮಾಡಿ ಜನಸೇವೆ ಮಾಡು ಅಂತ ಹೆಂಗೆ ನಿರೀಕ್ಷೆ ಮಾಡ್ತೀರಾ? ಇನ್ನೂ ಹೆಚ್ಚೆಚ್ಚೆಚ್ಚೆಚ್ಚೆಚ್ಚು ಕ್ವಾಲಿಫೈ ಆಗ್ತಾ ಹೋದಂಗೂ ಕಮ್ಮಿ ಕಮ್ಮಿ ಕೆಲಸ, ಹೆಚ್ಚೆಚ್ಚು ದುಡ್ಡು ಬರಲಿ ಅನ್ನೋ ಒಂದಿರುತ್ತೆ ಹೊರತು ಶ್ರಮ ಕಡಿಮೆ ಆಗೋದು. ಈ ಜನರಲ್ ಪ್ರಾಕ್ಟೀಸ್ ಅಂದರೆ ಎಮ್ ಬಿ ಬಿ ಎಸ್ ಓದಿದ್ರೆ ಸಾಕು, ಆದರೆ ಹೆಚ್ಚು ಶ್ರಮಪಟ್ಟು ಹೆಚ್ಚು ಪೇಷಂಟ್ ನೋಡಬೇಕು.
ಹ್ಞೂ
ಇನ್ನೂ ಹೆಚ್ಚೆಚ್ಚೆಚ್ಚು ಓದಿ ಕಮ್ಮಿ ಕಮ್ಮಿ ಪೇಷಂಟ್ ನೋಡಿ ಹೆಚ್ಚೆಚ್ಚು ದುಡಿಬೇಕು.
ಹ್ಞೂ
ಮತ್ತಿವಾಗ ಈ ಮೆಡಿಕಲ್ ಇದರ ಎಕ್ವಿಪ್ಮೆಂಟ್ಗಳು, ಉಪಕರಣಗಳು ದಿನ ದಿನಕ್ಕೆ ಒಂದೊಂದು ಹೊಸ್ತು ಬರ್ತಾ ಇದೆ. ಟೆಕ್ನಾಲಜಿ ಅಷ್ಟು ಮುಂದುವರೆದಿದೆ.
ಹ್ಞೂ ಹ್ಞೂ
ಈ ಹೊಸ ಹೊಸದಾಗಿ ಬರ್ತಿರೋ ಟೆಕ್ನಾಲಜಿ, ಹೊಸ ಹೊಸದಾಗಿ ಬರ್ತಿರೋ ನಾಲೆಜ್ಜು ನಿಮ್ಮನ್ನು ನೀವು ಅಪ್ಡೇಟ್ ಮಾಡ್ಕೋಬೇಕು.
ಹ್ಞೂ
ನೀವೀಗ ನರ್ಸಿಂಗ್ ಹೋಮ್ ನಡೆಸ್ತಾ ಇದ್ದು ನೀವು ಇಪ್ಪತ್ತು ವರ್ಷದ ಕೆಳಗಿನ ಸ್ಕ್ಯಾನಿಂಗ್ ಮೆಷಿನ್ ಇಟ್ಕೊಂಡು ಇವತ್ತು ಸ್ಕ್ಯಾನಿಂಗ್ ಮಾಡೋಕ್ಕಾಗಲ್ಲ. ನೀವು ಕಾಲು ಮುರಿದಿದೆ, ಕೈ ಮುರಿದಿದೆ ಅನ್ನೋ ಒಂದು ಆರ್ಥೋ ಓಟಿ ನೀವು ಹದಿನೈದು ವರ್ಷದ ಕೆಳಗಿರೋ ಎಕ್ವಿಪ್ಮೆಂಟ್ ಇಟ್ಕೊಂಡು ಇವತ್ತು ಮಾಡೋಕ್ಕಾಗಲ್ಲ. ಇವತ್ತಿನ ಇದು ಪೂರ್ತಿ ಚೇಂಜ್ ಆಗಿದೆ. ನೀವು ಆ ಹೊಸ ಹೊಸ ಎಕ್ವಿಪ್ಮೆಂಟ್ ಯಾವುದೂ ಇಂಡಿಯಾದಲ್ಲಿ ತಯಾರಾಗಲ್ಲ.
ಹ್ಞೂ
ತಯಾರಾಗೋದೆಲ್ಲ ವಿದೇಶಗಳಲ್ಲಿ. ಅದನ್ನು ನೀವು ಅತಿ ಹೆಚ್ಚು ದುಡ್ಡು ಕೊಟ್ಟು ಖರೀದಿ ಮಾಡಬೇಕು. ಆ ಥರದ್ದೆಲ್ಲ ಪೇಷಂಟ್ಗಳಿಗೆ, ರೋಗಿಗಳಿಗೆ, ಸಮಾಜಕ್ಕೆ ಮೋಸ್ಟ್ ಅಪ್ಡೇಟೆಡ್ ಟೆಕ್ನಾಲಜಿ ಬೇಕು, ಅಪ್ಡೇಟೆಡ್ ಟ್ರೀಟ್ಮೆಂಟ್ ಬೇಕು, ಅಪ್ಡೇಟ್ ಆಗಿರೋ ಮಾಹಿತಿ ಬೇಕು. ಆದರೆ ಫೀ ಸ್ಟ್ರಕ್ಚರ್ ಮಾತ್ರ ಹಳೆದುಳಿಬೇಕಂದ್ರೆ ಹೆಂಗಾಗುತ್ತೆ? ಮತ್ತು ನಾ ಇನ್ನೊಂದು ಆವಾಗಲೇ ಹೇಳ್ದಂಗೆ ಇಡೀ ಸೊಸೈಟಿಲಿ ಐಷಾರಾಮಿ ಬದುಕು ಅನ್ನೋದಿದೆಯಲ್ಲ, ಅದು ಮುಂಚೆ ತಪ್ಪು ಅನ್ನಿಸ್ತಿತ್ತು. ಅಂದರೆ ಮೆಡಿಕಲ್ ಪ್ರೊಫೆಷನ್ ಅಂದರೆ ನೋಬಲ್ ಪ್ರೊಫೆಷನ್ನು, ಶಿಕ್ಷಣ ಅಂದರೆ ಅದೊಂದು ಮಾಸ್ತರ್ ಆಗೋದು ಅಂದರೆ ತುಂಬ ಗೌರವದ ಪ್ರೊಫೆಷನ್ನು. ಅಂದರೆ ಬರ್ತಾ ಬರ್ತಾ ನನಗನ್ಸೋದೇನಿದೆಯೋ ಈ ಎಲ್ಲದೂ ಮಾರ್ಕೆಟೈಸ್ ಆಗಿ ನಮ್ಮ ವ್ಯಾಲ್ಯೂ ಸಿಸ್ಟಮ್ ಚೇಂಜ್ ಆಗಿಬಿಟ್ಟಿದೆ. ಇವತ್ತು ಪೇಷಂಟ್ಗಳು ಡಾಕ್ಟ್ರ್ ಹತ್ರ ಹೋಗುವಾಗ, ಈಗ ನನ್ನ ಮಗಳು ಬೆಂಗಳೂರಲ್ಲಿ ಪ್ರಾಕ್ಟೀಸ್ ಮಾಡಬೇಕಾಗಿ ಬಂದಿದೆಯಲ್ಲ ಅವಳು ಅಥವಾ ಮತ್ತಿನ್ಯಾರಿಗೋ, ಗೂಗಲಲ್ಲಿ ಅವ್ರು ಸಕ್ಸಸ್ ರೇಟ್ ನೋಡ್ತಾರೆ ಒಂದು ಹಾರ್ಟ್ ಆಪ್ರೇಷನ್ ಮಾಡುವಾಗ. ಒಬ್ರಿಗೆ eighty seven point seven, eighty seven point three, ಏ ಬೇಡ ಬೇಡ ಏಯ್ಟಿ ಸೆವೆನ್ ಪಾಯಿಂಟ್ ಸೆವೆನ್ ಇದ್ದವ್ರ ಹತ್ರ ಹೋಗೋಣ. ಆ ಪಾಯಿಂಟ್ ಫೋರ್ ಸಕ್ಸಸ್ ರೇಟಲ್ಲಿ ಸಕ್ಸಸ್ ಅನ್ನೋದನ್ನು ಯಾವುದು ಡಿಸೈಡ್ ಮಾಡುತ್ತೆ? ಪೇಷಂಟನ್ನು ಕರ್ಕೊಂಬರೋಕ್ಕೆ ನೀವು ಪಿ ಆರ್ ನೇಮಿಸ್ಬೇಕಲ್ಲಿ. ಅಂದರೆ ವೈದ್ಯ ರೋಗಿಯ ಮಧ್ಯದ ಮಾನವೀಯ ಸಂಬಂಧ ಇದೆಯಲ್ಲ, ವೈದ್ಯ ರೋಗಿಗಳ ಮಧ್ಯದ ಮಾನವೀಯ ಸಂಬಂಧಕ್ಕಿಂತ ಹೆಚ್ಚು ಅದೊಂದು ವ್ಯವಹಾರ ಆಗಿದೆ. ನಾನು ಓದು ಮುಗಿಸಿದ ಕಾಲದ ಮೆಡಿಕಲ್ ಪ್ರಾಕ್ಟೀಸಿಗೂ ಇವತ್ತಿನ ಮೆಡಿಕಲ್ ಪ್ರಾಕ್ಟೀಸಿಗೂ ಇರುವ ವ್ಯತ್ಯಾಸಕ್ಕೆ ಈ ಬದಲಾಗ್ತಾ ಇರುವ social structure, social value system ಅಂದರೆ ಹೋಲಾಗಿ ನಾ ಹೇಳ್ತಿರೋದು, ಇಡೀಯಾಗಿ ಎಲ್ಲವುದೂ ಏನು ಬದಲಾಗ್ತಾ ಇದೆಯೋ ಅದು ಹೆಂಗೆ ಬದಲಾಗಿದೆಯೋ ಹಾಗೆ ಮೆಡಿಕಲ್ ಫೀಲ್ಡ್ ಒಳಗೂ ಬದಲಾಗಿದೆ. ಇವತ್ತು ನನ್ನ ಥರದ ನನ್ನ ಜನ್ರೇಷನ್ನಿನ ಡಾಕ್ಟ್ರುಗಳ ಎದುರಿನ ದೊಡ್ಡ ಸವಾಲು, ಈಗ ನನ್ನ ಇಬ್ಬರು ಮಕ್ಕಳು ಡಾಕ್ಟ್ರು, ನಾನು ನನ್ನ ಮಕ್ಕಳಿಗೆ ಏನನ್ನ ಹೇಳ್ಕೊಡ್ಬೇಕಾಗಿರುವ ಸವಾಲು ನನ್ನ ಎದುರುಗಡೆ ಇದೆ ಅಂದರೆ ಸೆಲ್ಫ್ ರಿಸ್ಟ್ರೆಂಟ್. ದುಡ್ಡು ಗಳಿಸ್ಬೇಕು, ಎಷ್ಟು ಗಳಿಸ್ಬೇಕು? ಒಂದು ಸ್ವಾಯತ್ತ ಘನತೆಯ ಬದುಕಿಗೆ ಎಷ್ಟು ಬೇಕೋ ಅಷ್ಟು ಗಳಿಸ್ಬೇಕು. ದುಡ್ಡು ಹೆಚ್ಚಾದರೂ ಅದೊಂದು ತಲೆಬೇನೆನೆ, ಬೇಕಾದಷ್ಟೇ ದುಡ್ಡು ಸಾಕು. ಈ ಒಂದು ಸೆಲ್ಫ್ ರಿಸ್ಟ್ರೆಂಟನ್ನು ಈ ಜನ್ರೇಷನ್ನಿಗೆ ಹೇಳ್ಕೊಡ್ಬೇಕಾಗಿರುವ ದೊಡ್ಡ ಜವಾಬ್ದಾರಿ, ನಾವೇ ಮಾದರಿಯಾಗಿ ಹೇಳ್ಕೊಡ್ಬೇಕಾಗಿರೋ ಜವಾಬ್ದಾರಿ ನಮ್ಮ ಮೇಲಿದೆ. ಆದರೆ ನಮ್ಮಂಥ ಮಾತುಗಳು ತುಂಬ ಸಿನಿಕ್ಕಾಗಿ ತಗೊಳ್ತಾರೆ, ಅಥವಾ ಓ ಏನೋ ಯಾವುದೋ ಹಳೆ ಕಾಲದ್ದು ಅನ್ನೋ ಹಂಗೆ ಅನಿಸುತ್ತೆ ಹೊರತು ಎಷ್ಟು ಜನರಿಗೆ ಅದು ಸೀರಿಯಸ್ ಅನಿಸುತ್ತೆ ಅಂತ ಗೊತ್ತಿಲ್ಲ. ಅಂದರೆ ಒಟ್ಟಾರೆ ಇಡೀ ಸಮಾಜದ ವ್ಯಾಲ್ಯೂ ಸಿಸ್ಟಮ್ ಹೆಂಗೆ ಬದಲಾಗಿದೆಯೋ ಹಾಗೆ ಮೆಡಿಕಲ್ಲಿದು ಬದಲಾಗ್ತಿದೆಯೇನೋ ಅನ್ನೋದು ನನ್ನ ಒಂದಿದು. ಅಲ್ಲಿ ನೀವು ಒಳಗಡೆ ಬಂದ ಕೂಡಲೇ ಬಾ ಅಂತ ಹೇಳಕ್ಕೊಬ್ರು, ನಿಮ್ಮ ಹೆಸರು ಬರ್ಕೊಳಕ್ಕೊಬ್ರು, ನಿಮ್ಮ ಆಧಾರ್ ಕಾರ್ಡ್ ತಗೊಳಕ್ಕೊಬ್ರು, ನಿಮ್ಮನ್ನು ರೂಮಿಗೆ ಕರ್ಕೊಂಡು ಹೋಗೋಕ್ಕೊಬ್ರು, ಅವರಿಗೆಲ್ಲ ಸಂಬಳ ಕೊಡಬೇಕಲ್ಲ, ಅವರು ರೇಟಿಂಗ್ ಕೊಡಬೇಕಲ್ಲ. ಸೊ ಅದನ್ನು ಪೂರ್ತಿ ವ್ಯವಹಾರದ ಥರ, ಫೈವ್ ಸ್ಟಾರ್ ಹೋಟೆಲ್ ಥರ. ನೀವು ಒಂದು ರಸ್ತೆ ಪಕ್ಕ ಐದು ರೂಪಾಯಿಗೂ ಚಾ ಕುಡಿಬೋದು, ನೀವು ಯಾವುದೋ ಸ್ಟಾರ್ ಹೋಟ್ಲಿಗೆ ಹೋಗಿ ಐನೂರು ರೂಪಾಯಿ ಕೊಟ್ಟು ಚಾ ಕುಡಿಬೋದು. ಆಯ್ಕೆ ನಿಮ್ಮದು. ಸೊಸೈಟಿ ಹೆಂಗಾಗ್ಬಿಟ್ಟಿದೆ, ಒಂದು ಶ್ರೀಮಂತ ವರ್ಗ ಇರುವಂಥದ್ದೇ, ಮಧ್ಯಮ ವರ್ಗ ಇರುವಂಥದ್ದೇ, ಬಡವರ್ಗ ಇರುವಂಥದ್ದೇ, ಇರುವ ವರ್ಗಗಳಿಗೆ ತಕ್ಕ ತಕ್ಕಂಗೆ ನೀವು ಕಾಸಿಗೆ ತಕ್ಕ ಕಜ್ಜಾಯ ಅನ್ನೋದು ಅನ್ಯಾಯ ಅನ್ಸಿಲ್ಲ, ಅದಿರೋದು ಹಾಗೆ, ಅದಕ್ಕೆ ತಕ್ಕಂಗಿದೆ. ನಿನ್ನ ಹತ್ರ ದುಡ್ಡು ಹೆಚ್ಚಿದೆಯಾ ಕಾರ್ಪೊರೇಟಿಗೆ ಹೋಗು, ಇಲ್ಲಾಂದರೆ ಮೀಡಿಯಂ ಸ್ಕೇಲ್ ನರ್ಸಿಂಗ್ ಹೋಮಿಗೆ ಹೋಗು, ದುಡ್ಡು ಇಲ್ವಾ ಗೌರ್ಮೆಂಟಿಗೆ ಹೋಗು. ಇದೊಂಥರ ಅಲಿಖಿತವಾಗಿ ನಡೀತಾ ಇದೆ. ಹೌದಾ ಸುಳ್ಳ? ನೀವೇ ಗಮನಿಸಿ.
ನಿಮ್ಮನ್ನೇ ಯಾಕೆ ಈ ಪ್ರಶ್ನೆ ಕೇಳಬೇಕು ಅಂದ್ರೆ, ವೈದ್ಯರಾಗಿ ಸಾಮಾಜಿಕ ಕಳಕಳಿ ಉಳ್ಳವರಾಗಿರೋದ್ರಿಂದ ಈ ಮೌಲ್ಯ ಮತ್ತು ಮಾರ್ಕೆಟ್ ಇದೆಯಲ್ಲ, ಈ ಎರಡರ ಸಂಘರ್ಷ ಇದೆಯಲ್ಲ, ಹೆಂಗ್ ನಿಲ್ಲಿಸ್ಬೋದು ಅಂದ್ರೆ, ಇಲ್ಲಿ ಸಫರ್ ಆಗ್ತಿರೋರು ಮಧ್ಯಮ ವರ್ಗದವರು, ಬಡವರು, ದುಡ್ಡಿರೋರು ಎಲ್ಲಿ ಬೇಕಾದ್ರೂ ಹೋಗಿ ಚಿಕಿತ್ಸೆ ಮಾಡ್ಕೋಬಹುದು.
ಹೌದು.
ಇದಕ್ಕೇನ್ ಪರಿಹಾರ ಮತ್ತೆ?
ಮೆಡಿಕಲ್ ಎಜುಕೇಶನ್ ಅನ್ನೋದು ಸುಲಭವಾಗಿ ಕಮ್ಮಿ ದುಡ್ಡಲ್ಲಿ ತಗೊಳಕ್ ಸಾಧ್ಯ ಆಗಿದ್ರೆ ಆ ಹಪಾಹಪಿ ಕಡಿಮೆ ಆಗ್ತಿತ್ತ ಏನೋ. ನೀವು ಓದಕ್ಕೆ ಕೋಟಿಗಟ್ಟಲೆ ಖರ್ಚು ಮಾಡಿದ ಮೇಲೆ ಅವರು ಕೋಟಿಗಟ್ಟಲೆನೇ ವಾಪಸ್ ತಗೊಳಕ್ ನೋಡ್ತಾರೆ ಇಲ್ವಾ?
ಹ್ಮ್ ಹ್ಮ್.
ನಾವಲ್ಲಿ ಯಾವ ಮೆರಿಟಿನ ಪ್ರಶ್ನೆನೂ ಕೇಳಲ್ಲ, ಏನೂ ಕೇಳಲ್ಲ, ದುಡ್ಡಿರೋರೆಲ್ಲ ಓದ್ಲಿಕ್ಕೆ ಹೋಗ್ಬೋದು ಅನ್ನೋ ಅಲ್ಲಿಗೆ ಮಟ್ಟಿಗೆ ಬಂದು ನಿಂತಿದೆ. ನನಗನ್ಸೋದು ಮೆಡಿಕಲ್ ಎಜುಕೇಷನನ್ನು ಓದುವ ಮಕ್ಕಳಿಗೆ ಒಂದು ವ್ಯಾಲ್ಯೂ ಸಿಸ್ಟಮನ್ನು ತುಂಬಕ್ಕೆ ಅವ್ರನ್ನ ಸಮುದಾಯದ ಜೊತೆ ಮುಖಾಮುಖಿ ಮಾಡಬೇಕು. ಸ್ಲಮ್ಗಳಿಗೆ ಕರ್ಕೊಂಡು ಹೋಗ್ಬೇಕು, ಕೇರಿಗಳಿಗೆ ಕರ್ಕೊಂಡು ಹೋಗ್ಬೇಕು, ಆದಿವಾಸಿಗಳ ಹತ್ರ ಕರ್ಕೊಂಡು ಹೋಗ್ಬೇಕು, ಹಕ್ಕಿ ಪಿಕ್ಕಿಗಳ ಹತ್ರ ಕರ್ಕೊಂಡು ಹೋಗ್ಬೇಕು. ನಿಜವಾಗಿದ ಇರೋ ಸೊಸೈಟಿ ಹೆಂಗಿದೆ ಅನ್ನೋದನ್ನ ಅವರಿಗೆ ಮುಖಾಮುಖಿ ಮಾಡಿಸ್ಬೇಕು ಅಂತ ಅನ್ಸುತ್ತೆ. ಅಂದ್ರೆ ಪೇಷಂಟಾಗಿ ಅವ್ರು ನಿಮ್ಮ ಹತ್ರ ಬರೋದು ಬೇರೆ, ಇವರಲ್ಲಿ ಹೋಗ್ಬೇಕು, ಅವರ ಲಿವಿಂಗ್ ಕಂಡೀಷನ್ ಏನಿದೆ ಅನ್ನೋದನ್ನ ನೋಡಿದ್ರೆ, ಓ ಇಂಥವ್ರ ಹತ್ರ ನಾನು ಇಷ್ಟು ಎಳೆಯೋದು ತಪ್ಪು ಅಂದ್ರೆ ಈ ಸಮುದಾಯದ ಜೊತೆಗಿನ ಮುಖಾಮುಖಿ, ಜನರ ಜೊತೆಗಿನ ಮುಖಾಮುಖಿ ವೈದ್ಯರಿಗೆ ತುಂಬಾ ಸಿಗುತ್ತೆ, ಆದ್ರೆ ಅದು ಸಮುದಾಯ ಮಟ್ಟದಲ್ಲಿ ಆಗ್ತಿಲ್ಲ.
ಹ್ಮ್.
ಅದಕ್ಕೆ ನನಗನ್ಸೋದು ಎಜುಕೇಶನ್ ಲೆವೆಲಲ್ಲೇ, ವೈದ್ಯಕೀಯ ಎಜುಕೇಶನ್ನಿನ ಲೆವೆಲ್ಲಲ್ಲೇ ಈ ಥರದ್ದು ಒಂದು ವ್ಯಾಲ್ಯೂ ಸಿಸ್ಟಮ್ ಅವ್ರೊಳಗೆ ಇಂಬೈಬ್ ಮಾಡೋಕ್ಕೆ ಒಂಚೂರು ಏನೋ ಬದಲಾವಣೆ ಬೇಕಾಗಿದೆ. ಈಗಿನ ಮಟ್ಟಿಗೆ ಅತ್ಯಂತ ಡಿಫಿಕಲ್ಟ್ ಪದವಿ ಶಿಕ್ಷಣ ಅಂತಂದ್ರೆ ವೈದ್ಯಕೀಯ ಶಿಕ್ಷಣ. ಆ ನಾಲ್ಕೂವರೆ ವರ್ಷದಲ್ಲಿ ಓದಬೇಕಾಗಿರೋದು ಮತ್ತೆ ಅರಗಿಸ್ಕೊಳ್ಬೇಕಾಗಿರೋದು ಎಷ್ಟು ಅಂತಂದ್ರೆ you can't imagine. ಇಲ್ಲಷ್ಟೇ ಅಲ್ಲ, ಎಲ್ಲ ಕಡೆ ಸಿಕ್ಕಾಪಟ್ಟೆ ಓದೋದಿರುತ್ತೆ. ಅದ್ರ ಮಧ್ಯೆ ಬೇರೆ ಇನ್ನೇನನ್ನೂ ಯೋಚನೆ ಮಾಡೋಕ್ಕಾಗ್ದಂಗೆ. ಮತ್ತು ಅಲ್ಲಿ ಮೆಡಿಕಲ್ ಎಜುಕೇಶನ್ ಇದೆಯಲ್ಲ, ಅದು ಇನ್ನೊಂಚೂರು ಹ್ಯೂಮನ್ ಟಚ್ ತಗೋಬೇಕು, ಸೋಷಿಯಾಲಜಿ ಓದ್ದಂಗೆ ಆಗಬೇಕು, ಮತ್ತೆ ಜನ ಸಮುದಾಯದ ಜೊತೆಗೆ ಬೆರೆಯಂಗಾಗ್ಬೇಕು ಅವರು.
ಈ ಸಂಘರ್ಷ ನಡೀತಾ ಇದೆ, ಅದು ಎಲ್ಲಿಗೆ ಹೋಗಿ ತಲುಪುತ್ತೋ ಗೊತ್ತಿಲ್ಲ. ಆದ್ರೆ ಇವತ್ತು ಯೋಚನೆ ಮಾಡೋದಾದ್ರೆ ತುಂಬಾ ಶೋಚನೀಯ ಅಂತಾನೆ ಹೇಳ್ಬೋದು.
ಹೌದು.
ಆದ್ರೆ ನೀವು ಮೇಡಮ್, ನೀವು ಓದಿದ ತಕ್ಷಣ ಒಂದು ಹಳ್ಳಿಗೆ ಹೋಗ್ಬೇಕು ಅಂತ ನಿರ್ಧಾರ ಮಾಡಿದ್ರಲ್ಲ, ನೀವು ಹೇಳ್ದಾಗೆ ಕೋಟಿ ವ್ಯವಹಾರದಲ್ಲೇ ಮಾತುಕತೆ ನಡೆಯುವಾಗ ಅಥವಾ ಆಲೋಚನೆಗಳಿರೋವಾಗ ನೀವು ಹೇಗೆ ಗಾಂಧಿ ಕಲ್ಪನೆನೋ, ಗಾಂಧಿ ಹಳ್ಳಿಗಳ ದೇಶ, ನೀವೇನು ಸರ್ವಿಸ್ ಮಾಡೋದಿದ್ರು ಹಳ್ಳಿಗೆ ಹೋಗಿ ಹಳ್ಳೀಲಿ ಕೆಲಸ ಮಾಡಿ ಅಂತ ಹೇಳಿದರೆ ಯಾರು ಕೇಳ್ತಾರೆ ಅನ್ನುವಂಥ ಪರಿಸ್ಥಿತಿ ಬಂದಿದೆ. ಆ ಒಬ್ಬರು ತುಂಬ ಸೀನಿಯರ್ ಡಾಕ್ಟ್ರು ಮೊನ್ನೆ ಹೇಳ್ತಾ ಇದ್ರು, ನೀವೇನೋ ಪಾರಾಗ್ಬಿಟ್ರಿ ಸರ್, ನಮ್ಮ ಕತೆ ಏನು ಅಂತ ನಮ್ಮ ಸ್ಟೂಡೆಂಟ್ಸ್ ಕೇಳ್ತಾರೆ ಅಂದರು. ನಾನೇನು ಅನ್ಕೊಂಡಿದ್ದೆ, ಸರ್ ಅವ್ರಿಗೇನು ಕಷ್ಟ, ಮೆಡಿಕಲ್ ಓದಿರ್ತಾರೆ, ಅವ್ರಿಗೇನು ಕೆಲ್ಸಕ್ಕೆ ಕಷ್ಟವಾ ಸರ್ ಅಂತ ಕೇಳಿದೆ. ಬರೀ ಎಂ ಬಿ ಬಿ ಎಸ್ ಓದಿದ್ರೆ ಏನಿದೆ, ಪಿ ಜಿ ಮಾಡಬೇಕು, ಪಿ ಜಿ ಎಲ್ಲರಿಗೂ ಮಾಡೋಕ್ಕಾಗುತ್ತಾ ಅಂತೆಲ್ಲ ಕೇಳಿದಾಗ ನಾನು ಅನ್ಕೊಂಡೆ, ನಾವೆಲ್ಲ ಏನು ಅನ್ಕೊಬಿಡ್ತೀವಿ ಹೊರಗಡೆ ನಿಂತ್ಕೊಂಡು ನೋಡೋರು, ವೈದ್ಯರು ಅಂದ ತಕ್ಷಣ ಅವ್ರಿಗೇನು ಕಷ್ಟ ಇಲ್ಲ ಅಂತ ಅನ್ಕೊಳ್ತೀವಿ. ಆದರೆ ಅದ್ರ ಒಳಗೆ ಹೊಕ್ಕು ನೋಡಿದಾಗ ಇಷ್ಟೊಂದು ಸಮಸ್ಯೆಗಳು. ನೀವು
ಇಲ್ಲಿ ನಿಮ್ದು ಒಂದು ಹೇಳುವಾಗ ನಂಗೆ ಮಧ್ಯೆ ಹೇಳ್ಬೇಕನ್ನಿಸ್ತಿದೆ, ಬರೀ ಎಂ ಬಿ ಬಿ ಎಸ್ ಓದಿದ್ರೆ ಏನಿದೆ ಅಂತಾರಲ್ಲ, ಇದು ದೊಡ್ಡ ತಪ್ಪು.
ಈಗ ನಾವು ಪ್ರೈಮರಿ ಸ್ಕೂಲು, ಮಿಡ್ಲಿ ಸ್ಕೂಲನ್ನೆಲ್ಲ ಯಾರು ಬೇಕಾದ್ರೆ ಅವ್ರು ಪಾಠ ಮಾಡಲಿ ಅಂತ ಬಿಟ್ಟು ಇರೋರೆಲ್ಲ ಪಿ ಎಚ್ ಡಿ ಮಾಡ್ಕೊಂಡ್ರೆ ಆಗತ್ತೇನ್ರಿ? ಪ್ರೈಮರಿ ಸ್ಕೂಲ್ ಮಾಸ್ತರ್ಗಳು ಬೇಕು, ಹೈಸ್ಕೂಲ್ ಮಾಸ್ತರು ಬೇಕು, ಪಿ ಯು ಸಿಗೂ ಬೇಕು, ಡಿಗ್ರಿ ಮತ್ತು ಯೂನಿವರ್ಸಿಟಿಗೂ ಬೇಕು. ಇದು ಹೆಂಗಿದೆ ಅಂತಂದರೆ, ನೀವು ಬೇಸಿಕ್ ಹೆಲ್ತ್ ಸ್ಟ್ರಕ್ಚರ್ ಎಲ್ಲಿದೆಯಲ್ಲ ರೂರಲ್ ಏರಿಯಾ, ಅಲ್ಲಿ ನೀವು ಎಂ ಬಿ ಬಿ ಎಸ್ ಹೋಗಿ ಮುಗಿದ ಕೂಡಲೇ ಹೋದರೆ ನಿಮ್ಗೆ ದುಡ್ಡಿಗೆ ಏನು ಸಮಸ್ಯೆ ಇಲ್ಲ, ಎಷ್ಟು ಬೇಕಾದ್ರೂ ದುಡಿಮೆ ಮಾಡ್ಬೋದು. ಕೊನೆಗೂ ನಾವು ಬಯಸ್ತಿರೋದು ಏನನ್ನ, ನಮ್ಮ ಹೆಸರಿನ ಮುಂದೆ ಒಂದಾದ್ಮೇಲೆ ಒಂದು ಡಿಗ್ರಿನ ಅಥವಾ ಜನರಿಗೆ ಸೇವೆ ಮಾಡಬೇಕು ಅನ್ನೋದನ್ನು. What is the purpose of your education, medical education? ಜನರಿಗೆ ಸರ್ವಿಸ್ ಮಾಡೋಕ್ಕೆ M B B S more than enough. ಹಳ್ಳಿಗೆ ಹೋಗಿ ಎಲ್ಲ ಥರದ ಪೇಷಂಟನ್ನು ನೋಡ್ಬೋದು, ಬೇಸಿಕ್ ನಾಲೆಜ್ ಕೊಡ್ಬೋದು, ಅಲ್ಲಿ ರೂರಲ್ ಏರಿಯಾನಲ್ಲಿ ಸರ್ವಿಸ್ ಮಾಡ್ಬೋದು. ಇದು ಇವತ್ತಿನ ಜನ್ರೇಷನ್ ತಿಳ್ಕೊಂಡಿರೋ ದೊಡ್ಡ ತಪ್ಪು. ಹೆಂಗೆ ನಾಲ್ಕೂವರೆ ವರ್ಷ ಆದ ಕೂಡಲೇ ಇಂಜಿನಿಯರ್ ಆದ ಕೂಡಲೇ ಹೋಗಲ್ವಾ ಅವರು? ಏನು ಬರುತ್ತೆ ಇಂಜಿನಿಯರ್ ಆದ ಕೂಡಲೇ ಅಂದರೆ ಕೆಲಸ ಸಿಗುತ್ತೆ, ದುಡಿಮೆ ಅಂದ್ರೆ ಬದುಕುವಷ್ಟು ದುಡಿಮೆ ಆಗುತ್ತೆ. ಸೇಮ್ ನೀವು ಎಂ ಬಿ ಬಿ ಎಸ್ ಮುಗಿಸಿದ ಮೇಲೆ ಈ ಭಾರತದ ಯಾವ ಮೂಲೆಗೆ ಹೋದರೂ ಸಹ ನಿಮಗೆ ಪೇಷಂಟ್ ಬರ್ತಾರೆ. ಆದ್ರೆ ನೀವು ಹಳ್ಳಿಗೆ ಹೋಗಕ್ಕೆ ರೆಡಿ ಇರಬೇಕು. ನಾನು ಈಗಿನ ಇವ್ರುಗಳಿಗೆ ಹೇಳೋದು ಅದೇನೆ, ಅಂದರೆ ನಮಗೆ ನನಗೆ ಸಿಕ್ಕಿರೋ ಹುಡುಗರಿಗೆ ಹೇಳ್ತಿರ್ತೀನಿ, ಎಲ್ಲರೂ ಸ್ಪೆಷಲೈಸೇಷನ್ ಮಾಡ್ಬೇಕಂತಿಲ್ಲ. ಈಗ ಸ್ಪೆಷಲೈಸೇಷನಿಗೂ ನಿಲ್ತಾ ಇಲ್ಲ, ಸೂಪರ್ ಸ್ಪೆಷಲೈಸೇಷನ್ ಇನ್ನೂ ಒಂದೇನೋ. ಹಾಗಾದ್ರೆ ಬೇಸಿಕ್ ಲೆವೆಲಲ್ಲಿ ಯಾರು ಕೊಡೋದು, ಹೆಲ್ತ್ ಕೇರ್ ಕೊಡೋರು ಯಾರು, who are the health care providers? ಹಾಗಾಗಿ ಇವತ್ತು ಹೆಲ್ತ್ ಸಿಸ್ಟಮ್ ಇಷ್ಟು ಕುಸಿತಾ ಇರೋದು. ಆಂಟಿಬಯೋಟಿಕ್ ರೆಸಿಸ್ಟೆನ್ಸು ಆಯ್ತಾ, ಮತ್ತೊಂದು ಮಗದೊಂದು ಏನೇನು ಆಗ್ತಿರೋದು ಅಂದರೆ ಕೆಳಗಡೆ ರ್ಯಾಂಪೆಂಟಾಗಿ ಸಿಕ್ ಸಿಕ್ ಮಾತ್ರೆನೆಲ್ಲ ಕೊಡ್ತಿದ್ದಾರೆ, ಎಲ್ಲ ಕೊಡೋದ ಅಲೋಪತಿಕೆಯ, ಅದ್ರ ಬಗ್ಗೆ ಏನು ನಾಲೆಜ್ ಇಲ್ಲದೆ ಅವರೆಲ್ಲ ರೂರಲ್ ಏರಿಯಾನಲ್ಲಿ ತುಂಬ್ಕೊಂಡಿದ್ದಾರೆ ಇವತ್ತು. ಯಾಕೆ ಇವ್ರು ಎಂ ಬಿ ಬಿ ಎಸ್ ಮುಗಿದ ಕೂಡಲೇ ಹೋಗಲಿ ಐದೂವರೆ ವರ್ಷಕ್ಕೆ, ಯಾಕೆ ಪ್ರಾಕ್ಟೀಸ್ ಆಗಲ್ಲ? ಆದರೆ ಇವರಲ್ಲಿ ನಿಲ್ಲಿಸ್ತಾ ಇಲ್ಲ, ಇವ್ರಿಗೆ ರೂರಲ್ಲಿಗೆ ಹೋಗಬೇಕಾಗಿಲ್ಲ, ಸಣದು ಬೇಕಾಗಿಲ್ಲ. ಸೊ ಇದು ಒಂದು ಖ್ಯಾತಿ ಆಯ್ತಾ, ಹಿಂದೆ ಡಾ ಬಂದ್ರಾಗ್ಲಿಲ್ಲ, ಮುಂದೊಂದು ಏಳೆಂಟು ಹತ್ತು ಅಕ್ಷರ ಸೇರಿಸ್ಕೊಳ್ಳೋಣ ಅನ್ನುವ ಇದು ಅವೆಲ್ಲ ಇರ್ಬೋದು. ಎಲ್ಲೋ ಒಂದು ಹತ್ತು ಪರ್ಸೆಂಟ್ ಜನರಿಗೆ ಜ್ಞಾನದ ದಾಹ ಇರ್ಬೋದು, ಬಟ್ ಎಲ್ಲರೂ ಮಾಡ್ತಿರೋದು ಜ್ಞಾನದ ದಾಹದಲ್ಲ ಅಲ್ಲ.
ಮೇಡಮ್, ನೀವು ಮುಗಿಸಿದ ತಕ್ಷಣ ತಂದೆ ತಾಯಿ ಏನು ಹೇಳಿದ್ರು? ಹಳ್ಳಿಗೆ ಬಂದು ನೀವು ಕೆಲಸ ಮಾಡಬೇಕು ಅಂತ ಹೇಳಿದ್ರ, ಅಥವಾ ಓದ್ ಮುಂದುವರ್ಸು ಅಂತ ಹೇಳಿದ್ರ, ಅಥವಾ ದೊಡ್ಡ ನಗರಗಳಲ್ಲಿ ಕೆಲಸ ಮಾಡು ಅಂತ ನಿಮ್ಗೇನಾದ್ರೂ ಒತ್ತಡ ಇತ್ತಾ?
ನೀವು ಹಳ್ಳಿಲಿರೋದನ್ನ ಏನೋ ತುಂಬಾ ದೊಡ್ಡ ವಿಚಾರ ಅಂತ ಹೇಳ್ತಿದ್ದೀರಾ.
ಇಲ್ಲ, ಅದೇ ದೊಡ್ಡ ವಿಚಾರ, ಅದು ಸಹಜ. ಆದ್ರೆ ಇವತ್ತಿನ ಪರಿಸ್ಥಿತಿ ಹೆಂಗಾಗಿದೆ ಅಂದ್ರೆ, ಯಾರೋ ಒಬ್ರು ಮಾತಾಡ್ತಾರೆ ಅಂದ್ರೆ ಅವ್ರು ದೊಡ್ಡ ವ್ಯಕ್ತಿ ತರ ನಮ್ಗೆ, ಆಮೇಲೆ ಯಾರೋ ಹಳ್ಳಿಗೆ ಹೋಗಿ ಕೆಲಸ ಮಾಡ್ತಾರೆ ಅಂದ್ರೆ ದೊಡ್ಡ, ಯಾಕಂದ್ರೆ
ಅವಾಗ ನನಗಾಗ್ಲಿ ನನ್ನ ಬಾಳ ಸಂಗಾತಿ ಆಗ್ಲಿ ಕೃಷ್ಣಂಗಾಗ್ಲಿ ನಮಗೆ ದೂಸರಾ ಯೋಚನೆ ಬರಲೇ ಇಲ್ಲ. ನೀರಲ್ಲಿ ಮೀನಿರುವಷ್ಟೇ ಸಹಜವಾಗಿ ನಾವು ಹಳ್ಳಿಲಿರ್ತೀವಿ. ಯಾಕೆಂದ್ರೆ ನಾನು ಹುಟ್ಟಿ ಬೆಳೆದಿದ್ದ ಸಕಲವೂ ಹಳ್ಳಿಲ್ಲೇ. ಪಿ ಯು ಸಿ ಶಿವಮೊಗ್ಗದಲ್ಲಿ ಎರಡು ವರ್ಷ, ಬಳ್ಳಾರಿ ಮೆಡಿಕಲ್ ಕಾಲೇಜ್ ಕ್ಯಾಂಪಸ್ ಊರಿಂದ ಹೊರಗಡೆ ಇತ್ತು, ಐದು ಕಿಲೋಮೀಟರ್ ಹೊರಗೆ, ಅದು ಒಂಥರ ಹಳ್ಳಿ ಇದ್ದಂಗೆ ಇತ್ತು. ಅದೇ ಸಿಟಿ ಬಿಟ್ಟರೆ ನನಗೆ ಸಿಟಿ ವಾತಾವರಣ ಅಷ್ಟು ರೂಢಿನೇ ಇಲ್ಲ. ಹಂಗಾಗಿ ನಾನು ಹಳ್ಳಿಗೆ ಹೋಗ್ತೀನಿ, ನಮ್ಮ ಅಪ್ಪ ಅಮ್ಮ ಏನೂ ಹೇಳಲಿಲ್ಲ, ನಮ್ಮದು ಪ್ರೇಮ ವಿವಾಹ. ಸೊ ನನ್ನ ಎಂ ಬಿ ಬಿ ಎಸ್ ಮುಗಿಯೋ ಹೊತ್ತಿಗೆ ನಮ್ಮದು ಪ್ರೇಮ ಆಗಿತ್ತು, ಮನೇಲೂ ಒಪ್ಕೊಂಡಿದ್ರು. So M B B S ಮುಗಿತಾನೆ ಮದುವೆ ಮಾಡಿದ್ರು. ಅಷ್ಟೊತ್ತಿಗೆ ಕೃಷ್ಣನ ಒಂದು ಹಳ್ಳಿಗೆ ಹೋಗಿ, ಉತ್ತರ ಕನ್ನಡ ಜಿಲ್ಲೆ, ಅಲ್ಲಿ ನಮ್ಗೆ ಯಾರು ನೆಂಟರು ಇಲ್ಲ, ಇಷ್ಟರು ಇಲ್ಲ, ಯಾರು ಇರಲಿಲ್ಲ.
ಸೊ ಅಲ್ಲಿ ಹೋಗಿ ಪ್ರಾಕ್ಟೀಸ್ ಮಾಡ್ತಾ ಕೃಷ್ಣ ಅಲ್ಲೇ ಒಂದು ಕ್ಲಿನಿಕ್ ಹಾಕೋಣ ಅಂತ ಅಂದ.
ಹ್ಮ್.
ಹಾಕಪ್ಪ ನೋಡೋಣ. ಕ್ಲಿನಿಕ್ ಹಾಕಿದ್ವಿ, ಒಳ್ಳೆ ಪೇಷಂಟ್ ಬಂದರು.
ಹ್ಮ್.
ಬೆಟ್ಟ ಇದೆ, ನದಿ ಇದೆ, ಸಮುದ್ರ ಇದೆ, ಗುಡ್ಡ ಇದೆ, ದಟ್ಟ ಕಾಡಿದೆ, ಹಕ್ಕಿಗಳಿದ್ದಾವೆ, ಪೇಷಂಟ್ ಇದ್ದಾರೆ, ಇನ್ನೇನು ಬೇಕು?
ಹ್ಮ್. ಹ್ಮ್. ಅಲ್ವಾ?
ಅಲ್ಲೇ ಶಿವ.
ಬದುಕಿಗೆ ಇನ್ನೇನು ಬೇಕು <laughs> ಮೇಡಮ್. ಮತ್ತೆ ಒಂದು ಕಡೆಗೆ ವೈದ್ಯಕೀಯ ವೃತ್ತಿಯನ್ನು ಮಾಡ್ತಾ ಟೈಮೇ ಇಲ್ಲ, ಟೈಮೇ ಇಲ್ಲ, ಟೈಮೇ ಇಲ್ಲ ಅಂತ ಹೇಳ್ತಾರೆ. ಮತ್ತು ನಾವು ಹಾಗೆ ಭಾವಿಸ್ಕೊಂಡಿದ್ದೀವಿ ಸಹ, ಡಾಕ್ಟರ್ಸ್ ಯಾವಾಗಲೂ ಬ್ಯುಸಿ ಇರ್ತಾರೆ ಅಂತಲೇ ನಮ್ಮ ಕಲ್ಪನೆಯು ಸಹ. ಅದೆಲ್ಲದರ ನಡುವೆ ನೀವು ಹೋರಾಟದಲ್ಲಿರ್ತೀರಾ, ಮತ್ತು ಬರವಣಿಗೆ ಮೂಲಕ ಜಾಗೃತಿ ಮೂಡಿಸ್ತಾ ಇರ್ತೀರಾ. ಅಂದರೆ ಬರೀ ರಮ್ಯ ಕಾವ್ಯ ಅಲ್ಲ ನಿಮ್ಮದು, ಸುಡು ವಾಸ್ತವ, ಸುಡು ವಾಸ್ತವದ ಕವಿ ನೀವು, ಸುಡು ವಾಸ್ತವದ ಲೇಖಕಿ. ಅದೇ ನೀವು ಆಗಲೇ ಮಾತಾಡ್ತಾನೂ ಹೇಳಿದ್ರಿ ಸ್ಟೇಜ್ ಮೇಲೆ, ಎಲ್ಲೋ ಒಂದು ಕಥೆನಲ್ಲಿ ನಮ್ಮದು ಒಂದು ಪಾತ್ರ ಇರುತ್ತೆ ಅಂತ. ಹೇಗೆ ಇದೆಲ್ಲ ಹೇಗೆ ಆರಂಭ ಮಾಡಿದ್ರಿ? ಅಂದರೆ ನಿಂತಿರ್ಲಿಲ್ಲ, ಇತ್ತು ಅದು ಈ ಮೇನ್ ಸ್ಟ್ರೀಮಲ್ಲಿ ಹೇಗೆ ಆಗಿದ್ದು?
ಹ್ಞೂ ಹೌದು. ಹ್ಞೂ ನನ್ನ ಮೊದಲನೇ ಸಂಕಲನ ಬಂದವಾಗ ನಂಗೆ ಮೂವತ್ತೇಳು ವರ್ಷ.
ಹ್ಞೂ
ಅದುವರೆಗೆ ಬರೆದಿದ್ದೆಲ್ಲ ಹಾಗೆ ಇಟ್ಕೊಂಡಿದ್ದೆ. ಯಾವತ್ತೋ ಒಂದು ಫೈನ್ ಡೇ ನಮ್ಮ ಮುನೀರ್ ಬಾಷಾ ಸರ್ ಹೋಗೋರು ದಾರಿ ಮೇಲೆ ಡಾಕ್ಟರ್ ಎಚ್ ಎಸ್ ಅನುಪಮ ಅಂತ ಕಂಡಿದ್ದೆ, ನಿಲ್ಲಿಸಿ, ಓಹೋ ಇವಳೇ ನಾನು ಸ್ಟೂಡೆಂಟ್ ಇರಬೇಕು ಅಂತ ಬಂದು ಹೌದು ಅಂತ ಗೊತ್ತಾಗಿ, ಏನಮ್ಮ ಪದ್ಯ ಎಲ್ಲ ಬರೀತಿದ್ಯಲ್ಲ ಏನು ಮಾಡಿದೆ ಅಂತ ಕೇಳಿದರು.
ಹ್ಞೂ ಹ್ಞೂ
ಏ ಅದು ಎಲ್ಲಿದೆಯೇನೋ ಎಲ್ಲ ಹೋಗಿದೆ ಬಿಡಿ ಸರ್ ಅಂತ.
ಹಾಂ
ಎಲ್ಲ ಎಲ್ಲ ನೀ ಹಾಗೆ ಬಿಟ್ಟರೆ ಹೆಂಗೆ?
ಹ್ಞೂ ಹ್ಞೂ
ಅವ್ರದೊಂದು ಒಂದು ಹಿಂಗೆ ಚಮಕ್ ಅಂತ ಅನ್ಸ್ ಹೋಗಿದ್ದು, ಹೌದಲ್ಲ ನಾನೇನು ಬರೀ ಮನೆ ಮಕ್ಕಳು ಆಸ್ಪತ್ರೆ ಪೇಷಂಟು ಮರ್ತೆ ಬರ್ದು ಬರ್ದು ಇಟ್ಕೊಂಡ್ಬಿಟ್ಟಿದ್ದೀನಲ್ಲ ಅಂತ ನನಗೂ ಅನಿಸಿ ಅವರಿಗೂ ಅನಿಸಿ ಮೊದಲನೇ ಸಂಕಲನ ಕಾಡು ಹಕ್ಕಿಯ ಹಾಡು ಅಂತ ಬಂತು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ನೋ ಲುಕಿಂಗ್ ಬ್ಯಾಕ್, ಯಾಕೆಂದರೆ ಅದು ಒಂಥರ ಒಳಗಡೆ ಫ್ಲಡ್ ಗೇಟ್ ಓಪನ್ ಮಾಡ್ದಂಗೆ.
ಹ್ಞೂ
ಬರೆಯೋಕ್ಕೆ ಬೇಕಾದಷ್ಟು ವಸ್ತು, ಒತ್ತಡ ಎಲ್ಲ ಇದ್ದರೂ ಬರೀದೇ ಇದ್ದೆ, ಬರೆಯೋಕ್ಕೆ ಶುರು ಮಾಡಿದೆ ಅಂತ ಹೇಳ್ಬೋದು.
ಹ್ಞೂ
ಸಮಯ ಇದೆಯಲ್ಲ, ಸಮಯ ತುಂಬ ಇದೆ ನಮ್ಮ ಹತ್ರ.
ಹ್ಞೂ ಹ್ಞೂ
ಒಂದು ದಿನಕ್ಕೆ ಇಪ್ಪತ್ನಾಲ್ಕು ಗಂಟೆ, ಇಪ್ಪತ್ನಾಲ್ಕು ಇಂಟು ಅರವತ್ತು ನಿಮಿಷ, ಇಪ್ಪತ್ನಾಲ್ಕು ಇಂಟು ಅರವತ್ತು ಇಂಟು ಅರವತ್ತು ಸೆಕೆಂಡ್ ಇದೆ ನಮಗೆ.
ಹ್ಞೂ ಹ್ಞೂ
ನಾವು ಅದನ್ನು ನೀರು ಥರ ವೇಸ್ಟ್ ಮಾಡ್ತೀವಿ.
ಹ್ಞೂ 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 ನಿಮ್ಮೊಟ್ಟಿಗೆ ಚರ್ಚೆ ಮಾಡಲಿಕ್ಕೆ ಇನ್ನೂ ಸಾಕಷ್ಟು ವಿಷಯಗಳಿದೆ. ತಮ್ಮ ಸಾಹಿತ್ಯ ಕೃತಿಗಳ ಬಗ್ಗೆ ಇರಬಹುದು, ಮತ್ತು ಇನ್ನೂ ಅನೇಕ ಸುಡು ವಾಸ್ತವಗಳು ನಮ್ಮ ಕಣ್ಣು ಮುಂದೆ ಇದ್ದಾವೆ. ಅದೆಲ್ಲದರ ಬಗ್ಗೆ ಮಾತಾಡೋಣ ಮುಂದಿನ ಸಂಚಿಕೆಯಲ್ಲಿ. ಈಗ ಇಲ್ಲಿಗೆ ವಿರಮಿಸೋಣ.
ಖಂಡಿತ ಧನ್ಯವಾದ. ಮತ್ತೆ ಮತ್ತೆ ಸಿಗ್ತಾ ಇರೋಣ.
ನಮಸ್ಕಾರ.
ಸುರಗಿಯಲ್ಲಿ ಇದುವರೆಗೆ ಬರಹಗಾರ್ತಿ ಹಾಗೂ ವೈದ್ಯರೂ ಆದ ಡಾಕ್ಟರ್ ಎಚ್ ಎಸ್ ಅನುಪಮ ಅವರೊಂದಿಗಿನ ಸಂದರ್ಶನದ ಮೊದಲ ಭಾಗವನ್ನ ಕೇಳಿದಿರಿ. ಸಂದರ್ಶಕರು ಸುಜಾತ ಎಫ್ ತಳವಾರ್. ಈ ಸಂದರ್ಶನದ ಮುಂದುವರೆದ ಭಾಗವನ್ನ ಮುಂದಿನ ಸುರಗಿಯಲ್ಲಿ ಕೇಳೋಣ. ಎಲ್ಲರಿಗೂ ನಮಸ್ಕಾರ. ಇದುವರೆಗೆ ಸುರಗಿ ಸಾಹಿತ್ಯಿಕ ಸಂಚಿಕೆ ಪ್ರಸಾರವಾಯಿತು.
ಈ ಕಾರ್ಯಕ್ರಮ ಹಾಸನ akashavani ಕೇಂದ್ರದಿಂದ ಮೂಡಿಬಂತು.